ಕಾಮಾಟಿಪುರ ಅಂತ ಹೇಳಿದ್ರೆ ಸೆಕ್ಸ್ ವರ್ಕರ್ಸ್ ಇರುವಂಥ ಜಾಗ. ಅದರಲ್ಲಿ ಹುಡುಗಿಯರನ್ನ ಲೈನ್ ಹಿಡಿದು ನಿಲ್ಲಿಸ್ತಾ ಇದ್ರು, ಹೀಗೆ ಲೈಟ್ ಬಿಡ್ತಾ ಇದ್ರು, ಫೋಕಸ್ ಲೈಟ್ ಅವಳ ಮುಖದ ಮೇಲೆ ಲೈಟ್ ಬಿಡೋದು, ಒಬ್ಬ ಹೀಗೆ ತಿರುಗಿಸ್ತಾರೆ, ಅವ್ರು ಯಾವ್ದು ಬೇಕು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹುಡುಗಿಯನ್ನ.
ಒಬ್ಬೊಬ್ಬರು ಲೈಟ್ ಬಿಡೋದು.
10-12 ವರ್ಷದ ಮಕ್ಕಳನ್ನ ತರ್ತಾರೆ, ಖಾಸಗಿ ಅಂಗಾಂಗ ಬೆಳೆಯುತ್ತಲ್ಲಿ 22 ವರ್ಷಕ್ಕೆ ಸತ್ತೋಗ್ಬಿಡ್ತಾರೆ. ಕೋಣನಕುಂಟೆಲಿ ಆ ಕಾಲದಲ್ಲಿ ಒಂದು ಕೇಸ್ ಆಗುತ್ತೆ. ಅವಳು ಪ್ರತಿ ಬರುವಂತ ಕಸ್ಟಮರ್ ಅಂತ ಹೇಳ್ತಿರ್ತಾರೆ, HIV positive ಇದೆ, ದಯವಿಟ್ಟು ನನ್ನ ಹತ್ರ ಸ್ವಲ್ಪ ದೂರ ಇರಿ ನೀವು. ಪಾಸಿಟಿವ್ ಇದ್ದವ್ರು ಯಾರಾದ್ರೂ ಹೇಳ್ತಾರೆ ಅಂದ್ರೆ ಕಾಮಿಡಿಯಾಗೆ ಇದು ಮಾಡಿಬಿಡ್ತಾರೆ. ಕೊನೆಗೆ ಅದು ಅವಳು ನೂರಾರು ಜನರಿಗೆ ಹಂಚಿ ಹೋಗಿರುತ್ತೆ. ಅದು ಭಾರಿ ದೊಡ್ಡ ಹ್ಯೂಮನ್ ಟ್ರಾಫಿಕಿಂಗ್. ಅದ್ರ ಬಗ್ಗೆ ಹೇಳಿಬಿಟ್ರೆ ಬೆಚ್ಚಿ ಬೀಳ್ಬೇಕು ಅಂತ ಕತೆ ಇದೆ ಅದ್ರಲ್ಲಿ. ನೀವು ಬೆಂಗಳೂರಲ್ಲಿ ಒಬ್ಬರು ವ್ಯಕ್ತಿಗಳು ನಿಮ್ಗೆ ಸಿಗೋದಿಲ್ಲ. ಮಹಾರಾಷ್ಟ್ರಿಯನ್ನ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮಹಾರಾಷ್ಟ್ರಿಯನ್ನ ಬರೀ ಮಹಾರಾಷ್ಟ್ರದವ್ರನ್ನಷ್ಟು ನೋಡ್ತೀರ ಅಂದ್ರೆ ಹಿಂದೆ 17, 18 ಈ ಶತಮಾನದಲ್ಲಿ ಮಹಾರಾಷ್ಟ್ರದವ್ರು ಬೆಂಗಳೂರಲ್ಲಿದ್ದಾರೆ. ನೀವು ಯಾವತ್ತು ಮಹಾರಾಷ್ಟ್ರದವ್ರು ಕಾರ್ಮಿಕರಾಗಿ ನೋಡಿ ಬೆಂಗಳೂರಲ್ಲಿ ಕಾರ್ಮಿಕ ಕೆಲಸದಲ್ಲಿ ಮರಾಠಿ ಮಾತಾಡೋರು ಇರೋದಿಲ್ಲ. ನಿಮ್ಮ ಮೊದಲು ಬಂದಂಥವ್ರು, ಅವ್ರು ಹಿಂದಿನ ಪೂರ್ವಜರು ಬಂದಂಥವ್ರು ಇದ್ದಾರೆ. ಈಗ ಉತ್ತರ ಪ್ರದೇಶ, ಬಿಹಾರ, ವೆಸ್ಟ್ ಬೆಂಗಾಲಿಂದ ಹೇಗೆ ಈಗ ಬರ್ತಾರಲ್ಲ ಆ ರೀತಿ ಮಹಾರಾಷ್ಟ್ರದೊಂದು ತೋರಿಸಿ ನನಗೆ.
ಸೊ ಅವ್ರು ಕೂಲಿ ಕೆಲಸಕ್ಕೆ ಬರಲ್ಲ.
ಯಾಕೆ ಬರುವುದಿಲ್ಲ ಅಂತ ಹೇಳಿದರೆ, ಮಹಾರಾಷ್ಟ್ರದಲ್ಲಿ ಸಹಕಾರ ಸಂಘ ಅಷ್ಟು ಚೆನ್ನಾಗಿದೆ, ಪ್ರತಿ ಜಿಲ್ಲೆಯಲ್ಲೂ ಶುಗರ್ ಫ್ಯಾಕ್ಟ್ರಿ ಇದೆ, ಪ್ರತಿ ಮನೆಯಲ್ಲೂ ಆಕಳು ಹಾಲು ಕಟ್ಟಿದ್ದಾರೆ, ಮಿಲ್ಕ್ ಫ್ಯಾಕ್ಟ್ರಿಗಳಿದೆ ಪ್ರತಿ ಜಿಲ್ಲೆಯಲ್ಲಿ. ಆಮೇಲೆ ಕಬ್ಬು ಬೆಳೀತಾರೆ ಅದ್ಭುತವಾಗಿ. ಆ ಕಬ್ಬಿಗೆ ಏನಂತ ಹೇಳಿದ್ರೆ ಇದಕ್ಕೆ ಹೋಗುತ್ತೆ ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಪ್ರತಿ ಜಿಲ್ಲೆಯಲ್ಲಿ. ಸೊ ಅವ್ರಿಗೆ ಹೊರಗೆ ಬರುವಂಥ ಅವಶ್ಯಕತೆನೇ ಬರೋದಿಲ್ಲ. ನೀವು ಅವ್ರನ್ನ ಯಾವತ್ತೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಡಾಕ್ಟರ್ಸು, ಇಂಜಿನಿಯರು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಈ ರೀತಿ ನೋಡ್ತೀರ ದೊಡ್ಡ ದೊಡ್ಡ ಹುದ್ದೆಯಲ್ಲಿ.
ಸೊ ಈ ಕೂಲಿ ಕಾರ್ಮಿಕರು, ಈ ಗ್ರನೈಟ್ ಹಾಕೋರು,
ಇಲ್ಲ ಇಲ್ಲ ಇಲ್ಲ, ಮಹಾರಾಷ್ಟ್ರಿಯನ್ಸ್ ಯಾವತ್ತೂ ಬರೋದಿಲ್ಲ. ನೀವೆಲ್ಲ ಸ್ಟೇಟ್ನು ಸ್ಟಡಿ ಮಾಡಿ, ಯಾಕಂದ್ರೆ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಟೇಟಲ್ಲೂ ಕೆಲಸ ಮಾಡಿದ್ದೇನೆ. ಮಹಾರಾಷ್ಟ್ರಿಯನ್ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಯಾವತ್ತೂ.
ಯಾಕಂದರೆ ಕಾರಣ ಇದು, ಅವರ ಎಕಾನಮಿ ಬೆಳೆದಿದೆ.
ಎಕನಾಮಿ ತುಂಬ ಚೆನ್ನಾಗಿದೆ, ರೂರಲಲ್ಲಿ ಇರ್ತಾರೆ, ಹಳ್ಳಿಯಲ್ಲಿರ್ತಾರೆ, ಅದ್ಭುತವಾಗಿ ಕೃಷಿ ಇದೆ ಅಲ್ಲಿ, ಎಲ್ಲ ಇದೆ. ಹೀಗಾಗಿ ಅವ್ರನ್ನ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಯಾಕಂತ ಹೇಳಿದ್ರೆ ನಾವು ಅಲ್ಲಿ ಸುಮಾರಲ್ಲಿ ಡಾಕ್ಯುಮೆಂಟ್ರಿ ಮಾಡ್ತೇವೆ. ಅಲ್ಲಿ ಈರುಳ್ಳಿ ಬೆಳೀತಾರೆ, ಆಮೇಲೆ ಕಬ್ಬು ಬೆಳೀತಾರೆ, ಆಮೇಲೆ ಪ್ರತಿಯೊಬ್ಬ ರೈತನು ಸಮೃದ್ಧ ಇರ್ತಾನೆ. ಹೀಗಾಗಿ ನಿಸಾರ್ ಅಹ್ಮದ್ ಅವ್ರು ನನ್ಗೆ ಯಾವತ್ತೂ ಹೇಳ್ತಾ ಇದ್ರು, ಆ ಶ್ರೀಮಂತ ಈ ದೇಶದಲ್ಲಿದ್ದಾನೆ, ಈ ಶ್ರೀಮಂತ ಈ ದೇಶದಲ್ಲಿ ಅನ್ನೋದಲ್ಲ ಮೂಡ ಹುಚ್ಚ. ಏನು ಗೊತ್ತಾ ನಿನಗೆ, ಈ ದೇಶದಲ್ಲಿ ಈ ಏನು ನಮ್ಮ ಪರ್ವತ ಶ್ರೇಣಿ ಇದೆ, ಪಶ್ಚಿಮ ಘಟ್ಟ ಇದೆ, ನದಿಗಳಿದೆ, ಇಲ್ಲಿ ಏನೋ ಒಂದು ಗಣಿಗಾರಿಕೆ ಇರುವಂತಹ ಗುಡ್ಡಗಳಿದೆ, ಆಮೇಲೆ ನಮ್ಮ ರೈತರೇನಿದ್ದಾರೆ, ಕೃಷಿಗಳೇನಿದೆ, ನಮ್ಮ ಜಾನುವಾರುಗಳೇನಿದೆ, ಇದೆಲ್ಲ ನಮ್ಮ ಆಸ್ತಿ. ಇದು ನಾವು ಶ್ರೀಮಂತರಾಗಿ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ನೀವೇನು ನಂಬರ್ 1, ನಂಬರ್ 2, ನಂಬರ್ 3 ಶ್ರೀಮಂತ ಹೇಳ್ತೀರಾ. ಇವತ್ತು ಇಂಡಿಯಾದಲ್ಲಿ ಇರ್ತಾನೆ, ನಾಳೆ ಬೇಜಾರಾದ್ರೆ ಇಂಗ್ಲೆಂಡ್ ಹೋದ್ರೆ ಅಲ್ಲಿ ಶ್ರೀಮಂತ ಆಗ್ಬಿಟ್ನ ಅವನು ಈ ದೇಶಕ್ಕೆ ಏನು ಉಪಯೋಗ ಇದ್ದಾರೆ? ಈ ಕಾರ್ಪೊರೇಟ್ ಇವತ್ತು ಬೆಳೀತಾ ಇದೆಲ್ಲ, ಇದರ ಅಡ್ಡ ಪರಿಣಾಮ ಸುಮಾರಿದೆ. ಇದೇ 10-15 ವರ್ಷದ ಇಂಡಿಯಾದಲ್ಲಿ ನೀವು ಹೋದಾಗ ಸುಮಾರು ಜನರ ಹತ್ರ ಸೈಟ್ಗಳಿರ್ತಿದ್ದು, ಮನೆಗಳಿರ್ತಿದ್ದು, ಬ್ಯಾಂಕ್ ಬ್ಯಾಲೆನ್ಸ್ ಇರ್ತಿತ್ತು. ಇವತ್ತಿಗೆ ನೋಡಿ ಹೋಲಿಸಿ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಯಾರ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಯಾವ ಪರಿ ಬೆಳೀತಾ ಇದ್ರು, ಎಲ್ಲರೂ ಡೈಲಿ ಖರ್ಚು ಮಾಡ್ತಾರೆ, ಒಳ್ಳೆ ಡ್ರೆಸ್ ಹಾಕ್ತಾರೆ, ಪಾಶ್ ಆಗಿರ್ತಾರೆ ನೋಡೋದಕ್ಕೆ. ನಿಮಗೆ ಯಾರ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇದೆ?
ಅಲ್ಲ, ಈಗಿನವ್ರು ಏನು ಕೇಳ್ತಾರೆ, ಯಾಕೆ ಇರಬೇಕು, ಯಾಕೆ ಇಟ್ಕೋಬೇಕು ಅಂತ ಕೇಳ್ತಾರೆ.
ಅದನ್ನೇ ನಾನು ಹೇಳಿದ್ದಲ್ಲ ನಿಮಗೆ, ಇದೇನಾಗಿದೆ ಅಂದರೆ ಆ ರೀತಿ ಕಾರ್ಪೊರೇಟ್ ಜಗತ್ತು ಇಲ್ಲಿ ಬಂದ್ಬಿಟ್ಟೈತೆ ಈಗ. ಅದಕ್ಕೆ ನಾನು ಹೇಳ್ತೇನೆ, ಅತಿ ಶ್ರೀಮಂತ ರಾಷ್ಟ್ರ ಅಂದ್ಕೊಳ್ಳಿ ಅಮೆರಿಕ ಅಂತಾರೆ. ಏನು ಶ್ರೀಮಂತ ಅಂದರೆ ನೈಸರ್ಗಿಕ ಸಂಪನ್ಮೂಲ ಶ್ರೀಮಂತವಾಗಿದೆ, ಅವ್ರು ಏನೂ ಮಾರ್ಕೊಳ್ಳೋದಿಲ್ಲ. ಪೆಟ್ರೋಲ್ ಇವತ್ತಿಗೂ ಅಮೆರಿಕಾದಲ್ಲೇ ಇರೋದು, ಮಾರುವುದಿಲ್ಲ ಅವರು.
ಪೆಟ್ರೋಲ್ ಇದೆಯಲ್ಲ.
ಹೌದು, ಖನಿಜ ಸಂಪತ್ತು ಅವ್ರ ಹತ್ರನೇ ಇದೆ, ಅವ್ರು ಮಾರೋದಿಲ್ಲ. ಎಲ್ಲವೂ ಅವ್ರ ಹತ್ರ ಇದೆ, ಅವ್ರು ಯಾವುದನ್ನೂ ಮಾರುದಿಲ್ಲ. ನಾವು ಮಾರಿ ಮಾರಿ ನಮ್ಮ ದೇಶನ ಲೂಟಿ ಹೊಡೆಸ್ತಾ ಇದ್ದೇವಲ್ಲ. ಬಳ್ಳಾರಿಯಲ್ಲಿ ಇರುವಂಥ ಅದಿರನ್ನ ಇವತ್ತು ಕಳಿಸಿದ್ರಲ್ಲ, ಅದು ನಮ್ಮ ಮುಂದಿನ ಮುಂದಿನ ಪೀಳಿಗೆ ಆಗುವಂಥದ್ದು. ಈ ಕಬ್ಬಿಣದ ಬೆಲೆ ಇದೇ ದೇಶದಲ್ಲಿ ಇದ್ರೆ ಅದು 100 ರೂಪಾಯಿ ಸಿಗೋದು. ಇನ್ನು ಮುಂದೆ ಅದು ಬೇರೆ ದೇಶದಿಂದ ಆಮದಾಗಿ ಇಲ್ಲಿ ಬಂದಾಗ 2000 ರೂಪಾಯಿ ಆಗುತ್ತೆ.
ಸೊ ನಾವು ಒಂದು ಯಾರ್ದೋ ಸ್ವಾರ್ಥಕ್ಕೆ ಮಾರ್ಬಿಟ್ವಿ ಅದನ್ನು.
ಯಾರ್ದಲ್ರಿ ಯಾರು ಶ್ರೀಮಂತ ಆಗ್ತಾನಲ್ಲಿ? ಒಬ್ಬ ವ್ಯಕ್ತಿನೋ ಒಂದು 10 ವ್ಯಕ್ತಿನೋ ಶ್ರೀಮಂತ ಆಗ್ತಾರೆ. ಯಾವುದೋ ರಾಜಕಾರಣಿದ ರಾಜಕಾರಣ ಅವತ್ತು ನಡೆಯುತ್ತೆ, ಅವ್ರದ್ದು ವ್ಯವಹಾರ ನಡೆಯುತ್ತೆ ಗಣಿಗಾರಿಕೆಯಿಂದ. ನಾನು ಸಂಡೂರಲ್ಲಿ, ಬಳ್ಳಾರಿಯಲ್ಲಿ ಗಣಿಗಾರಿಕೆ ಸಮಯದಲ್ಲಿ ನಾವೆಲ್ಲ ಸುಮಾರು ವರ್ಕ್ ಮಾಡಿದ್ದೇವೆ. ಅವಾಗ ಹೆಗಡೆ ಸಾಹೇಬ್ರು ಇದ್ರು, ಸಂತೋಷ್ ಹೆಗಡೆ ಸಾಹೇಬ್ರೆಲ್ಲ ಲೋಕಾಯುಕ್ತರಾಗಿದ್ರು, ಲೋಕಾಯುಕ್ತಿದ್ರು.
ಲೋಕಾಯುಕ್ತರು
ನಾವು ಅಲ್ಲಿ ಮೇಲೆಲ್ಲ ಡಾಕ್ಯುಮೆಂಟ್ರಿ ಫೋಟೋಗ್ರಫಿ ಹಾಕ್ತಿದ್ದು. ಎಷ್ಟು ಜನ ಅಲ್ಲಿ ಮಕ್ಕಳು ವಿಕಲಾಂಗರಾಗಿ ಹುಟ್ಟುತ್ತಾ ಇದ್ದಾರೆ ಆ ಧೂಳು ತಗೊಂಡು. ಅಲ್ಲಿ ನೀರು ಎಷ್ಟು ಒಳಗೆ ಕಲುಷಿತಗೊಂಡಿದೆ. ಸಂಡೂರ್ ಮೇಲೆ ಒಂದು ಸ್ಟೋರಿ ಮಾಡಿ ನೀವು, ಎಷ್ಟು ಕಲುಷಿತವಾಗಿದೆ ಅಲ್ಲಿ. ಎಂಥ ಆ ಸಂಡೂರಲ್ಲಿ ಗಣಿಗಾರಿಕೆ ಆ ಭೂಮಿ ಇದೆಯಲ್ಲ, ಅಲ್ಲಿ ಆ ಮ್ಯಾಗ್ನಿಸ್ ಹುಟ್ಟುತ್ತಂದ್ರೆ ಅಷ್ಟೇ ಅದ್ಭುತವಾದ ಔಷಧೀಯ ಗುಣಗಳು ಗಿಡಗಳು ಹುಟ್ಟುತ್ತಾವೆ ಆ ಜಾಗದಲ್ಲಿ.
ಅದೇ ಮಣ್ಣು ಬಳಸ್ಕೊಂಡು, ಓಕೆ, ಆ ಮೆಗ್ನೀಷಿಯಂ ಇರೋ ಮಣ್ಣನ್ನು ಬಳಸ್ಕೊಂಡು ಅಷ್ಟೇ ಅದ್ಭುತವಾದ ಮರಗಳು ಹುಟ್ಟುತ್ತವೆ.
ಆ ಮಣ್ಣಲ್ಲೇ ಹುಟ್ಟುತ್ತೆ ಆಟೋಮೆಟಿಕ್ಲಿ, ಅದೇ ಬೆಳೆಯುತ್ತೆ. ನೀವು ಗಣಿಗಾರಿಕೆ ಏನು ಮಾಡೋದು ಬೇಡ, ಅದನ್ನೇ ನೀವು ಮಾರಿಬಿಟ್ರೆ ನೀವು ವಿದೇಶದಲ್ಲಿ ಅದು ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ. ಆದ್ರೆ ಇವರು ಬೇಗನೆ ಆಸೆಗೆ ಬಿದ್ದಿದ್ದಾರೆ.
ಇಡೀ ಮಣ್ಣೇ ಮಾರ್ಬಿಡೋದು.
ಮಣ್ಣು ತೆಗೆದು ಮಾರೋದು. ನಿಮಗೆ ಕೀಲು ನೋವು ಬರುತ್ತೆ, ಇದಕ್ಕೆ ಔಷಧಿ ಇರುತ್ತೆ ಒಂದು. ಈ ಕೀಲು ನೋವು ಪೇನ್ ಕಿಲ್ಲರ್ ಔಷಧಿ. ಆ ಪೇನ್ ಕಿಲ್ಲರ್ ಔಷಧಿ ಗಿಡ ಬೆಳೆಯುವುದೇ ಅಲ್ಲಿ.
ಆ ಮಣ್ಣು ಬೇಕು ಅದಕ್ಕೆ,
ಆ ಮಣ್ಣು ಆ ರೀತಿನೇ ಅದಕ್ಕಿರಬೇಕು. ನಿಮಗೆ ಪಶ್ಚಿಮ ಘಟ್ಟದಲ್ಲಿ ಬೆಳೆಯುವಂಥ ಮರ ಇಲ್ಲಿ ಬೆಳೆಯುವುದಿಲ್ಲ, ಗೊತ್ತಾಯ್ತಾ ನಿಮಗೆ?
ವಾತಾವರಣ. ಎಸ್,
ಆಮೇಲೆ ಪಶ್ಚಿಮ ಘಟ್ಟ ಇತ್ತಂತ ಹೇಳಿದ್ರೆ ಅಲ್ಲಿ ಗಿಡನ ನಾನು ಬೆಳೆಸೋದಲ್ಲ, ಹಕ್ಕಿಗಳೇ ಬೆಳೆಸ್ತಾವಲ್ಲಿ, ಆನೆಗಳೇ ಬೆಳೆಸ್ತವೆ.
ಕರೆಕ್ಟ್.
ಯಾಕಂದ್ರೆ ಅದು ತಿಂದಿದ್ದು ಲದ್ದಿ ಹಾಕಿದ ಕೂಡಲೇ ಬೆಳೆದು ಬಿಡುತ್ತೆ. ಹಕ್ಕಿಗಳು ತಿಂದು ಉಲ್ಟಿ ಮಾಡಿದ್ದಲ್ಲಿ ಬೆಳೆಯುತ್ತೆ ಗಿಡಗಳು ನಿಮಗೆ.
ಕರಡಿ ತಿಂದಿದ್ದು ಬೆಳೆಯುತ್ತೆ.
ಅದು ಆಟೋಮೆಟಿಕ್ಲಿ ಅದನ್ನೇ ಅದು ರೀಜನ್ರೇಟ್ ಆಗ್ತಾ ಇರುತ್ತೆ. ಹಾಗೇನೆ ನೀವು ಇಲ್ಲಿ ಕಡಿಲಾರ್ದೆ ಬಿಟ್ಟು ಬಿಟ್ರೆ ನಿಮ್ಗೆ ಅಲ್ಲಿ ಗಿಡಗಳು ಆಟೋಮೆಟಿಕ್ಲಿ ಬೆಳಿತಾವೆ. ಆ ಗಿಡಗಳಿಂದ ನೀವು ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು, ಸರ್ಕಾರನೇ ಮಾಡ್ಬೋದು. ಔಷಧಿ ಹೊಂದಿರುವಂಥ ಗುಡ, ನಿಮ್ ಕಪ್ಪದ ಗುಡ್ಡ ಅಂತ ಹೇಳಿದಲ್ಲ, ಅದರೆಲ್ಲ ಇರೋದು ಔಷಧಿ ಸಸ್ಯಕಾಶಿ ಅದು.
ಇದು ಮನುಷ್ಯನ ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂಥ ಮಧುನಾಶಿನಿ. ಕಪ್ಪತ್ತಗುಡ್ಡದಲ್ಲಿ ಬಂಗಾರದ ಹಳ್ಳ.
ಅದನ್ನ ನೀವು ಕಡ್ಕೊಂಡು ಹೋಗ್ಬಿಟ್ರೆ ಏನಾಗುತ್ತೆ ಪರಿಸರ ನನಗೆ ಹೇಳಿ. ನೀವು ಯಾರ್ದೋ ಆಸೆಗೆ ಎಲ್ಲೋ ಕಳಿಸೋದು ಯಾಕೆ ಅಷ್ಟೊಂದು ಅವಸರ? ನಮ್ಮ ದೇಶಕ್ಕೆ ಎಷ್ಟು ಬೇಕೋ ಅಷ್ಟು ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿ ಗಣಿಗಾರಿಕೆಯಲ್ಲಿ ಕೆಲಸ ಮಾಡೋರಿಗೆ, ಲಾರಿ ನಡೆಸೋರು, ಅವ್ರ ಜೀವನ ನೀವು ನೋಡಿ ಅಲ್ಲಿ ಎಷ್ಟು ಕಷ್ಟ ಇದೆ ಗೊತ್ತಾ? ಧೂಳು ತಗೊಳ್ತಾರೆ. ನೀವು ಹೋಗಿ 10 ನಿಮಿಷ ನಿಂತ್ಕೊಳ್ಳಿ ನೀವು.
ಸಾಮಾನ್ಯರ ಬದುಕು.
ಸಾಮಾನ್ಯರ ಬದುಕು. ಆಮೇಲೆ ನೀರೇನಾಗಿದೆ, ಕಡ್ದು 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 ನೀರೆಲ್ಲ ಅಂಡರ್ಗ್ರೌಂಡ್ ವಾಟರ್ ಕಲುಷಿತ ಆಗಿದೆ. ಅದು ಕುಡಿದ್ರೆ ಏನಾಗುತ್ತೆ? ಬಸರಿ ಇದ್ದ ಹೆಂಗ್ಸ್ ಏನಾಗ್ತಾಳೆ? ನೀವು ದಿವಸ ಇನ್ಹೇಲ್ ಮಾಡ್ತಾ ಹೋದ್ರೆ ಏನಾಗುತ್ತೆ?
ಸೊ ಇದನ್ನು ನೀವು ಡಾಕ್ಯುಮೆಂಟ್ ಮಾಡಕ್ಕೆ ಹೋದಾಗ ಗಮನಿಸಿದ್ರಿ.
ಹೌದು, 100% ನಾನು ಮಾಡಿದ್ದೇನೆ, ಇದನ್ನೆಲ್ಲನೂ ಮಾಡಿದ್ದೇನೆ.
ರಾಜ ಮಹಾರಾಜರ ಕಾಲ ಆಗಲಿ, ಪುರಾಣದ ಕಾಲ ಆಗಲಿ, ಈಗಿನ ಕಾಲ ಆಗಲಿ, ಯಾರ ಬದುಕು ಚೆನ್ನಾಗಿದೆ ಅಂದರೆ ಮೇಲಿರೋದು, ಸಾಮಾನ್ಯಂದು ಯಾವಾಗಲೂ ಅದೇ ಗತಿ.
ಅವನು ಯಾವತ್ತೂ ಅಷ್ಟೇನೆ, ಸಾಮಾನ್ಯ ಮನುಷ್ಯ ಯಾವತ್ತೂ ಕಷ್ಟ ಪಡ್ಕೊಂಡೇ ಹೋಗೋದು, ಅವನ ಜೀವನದಲ್ಲಿ ಹೊಡೆದಾಡ್ಕೊಂಡೇ ಹೋಗೋದು. ಇದರಲ್ಲಿ ಬುದ್ಧಿವಂತರಷ್ಟೇ ಮೇಲೆ ಹೋಗ್ಬಿಡ್ತಾರೆ. ತಲೆಗೆ ಎರಡು ಮೈಂಡ್ ಇರಬೇಕು, ಒಂದು ಡ್ಯುವೆಲ್ ಮೈಂಡ್ಸ್ ಅಂತಾರೆ ಇದರಲ್ಲಿ. ತುಂಬ ನೆಗೆಟಿವ್ ಪಾಸಿಟಿವ್ ಎರಡು ಯೋಚನೆ ಮಾಡಬೇಕು. ಮತ್ತು ಸಮಯಕ್ಕೆ ಸರಿಯಾಗಿ ಯಾರ್ಯಾರು ಹೇಗೆ ಬದುಕು ಕಲ್ತಿರ್ತಾನೆ ಅವನು ಒಳ್ಳೆಯ ದೊಡ್ಡ ವ್ಯಕ್ತಿ ಆಗ್ಬಿಡ್ತಾನೆ. ಎಲ್ಲ ಒಂದೇ ರಸ್ತೆ ಹಿಡ್ಕೊಂಡು ಹೋಗ್ಬಿಟ್ರೆ ಆಗೋದಿಲ್ಲ. ಯಾಕಂದರೆ ಈ ಇಡೀ ಸಮಾಜ ಇದೆಯಲ್ಲ, ಇಲ್ಲಿ ಪ್ರತಿಯೊಂದು ತಲೆಗಳು ಇರ್ತವೆ, ಎಲ್ಲರದು ಒಂದೊಂದು ವಿಚಾರಧಾರೆಗಳಿರ್ತವೆ. ಆಮೇಲೆ ನಾವು ಬದುಕಲ್ಲಿ ನಾವು ಕಲಿಯುವುದು ಕೊನೆಯವರೆಗೂ ಇದೆ, ಸಾಯುವರೆಗೂ, ಎಂಡ್ವರೆಗೂ ನಾವು ಯಾವತ್ತು ಕಲಿತಾನೇ ಇರಬೇಕು. ಮತ್ತು ನಾವು ಯಾವತ್ತು ತುಂಬ ಇಂಟ್ರೆಸ್ಟ್ ಆಗಿರಬೇಕು, ನಮ್ಮ ತುಂಬ ಲವಲವಿಕೆಯಿಂದ ಜೀವನ ಮಾಡಬೇಕು. ಹಾಗಾಗಿ ಅಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳದು ತುಂಬ ಕಲುಷಿತ ನೀರು ಕುಡಿದು ಕುಡಿದು ತುಂಬ ಕುಂಠಿತವಾಗ್ತಾ ಇದೆ ಮಕ್ಕಳ ಬೆಳವಣಿಗೆ. ಯಾರು ಹೇಳ್ತಾರೆ ಅವ್ರಿಗೆ ಆ ರೀತಿ ಮಗು ಹುಟ್ಟಿತು, ಈ ರೀತಿ ಮಗು ಹುಟ್ಟಿತು, ಅದಕ್ಕೆ ಅದೆಲ್ಲ ಕಾರಣ ಅಲ್ಲ. ಅಲ್ಲಿ ಒಂದು ಪರಿಸರ, ಆಮೇಲೆ ಇಡೀ ಕಲ್ಯಾಣ ಕರ್ನಾಟಕದ್ದು ಮಳೆನ ಡಿಸ್ಟರ್ಬ್ ಮಾಡಿ ಹಾಕ್ಬಿಡುತ್ತೆ. ಆ ಸಂಡೂರು ಬಳ್ಳಾರಿ ಏರಿಯಾ ಇದೆಲ್ಲ ಅದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರುತ್ತೆ. ಕೆಲವೊಂದು ಭಾಗದಲ್ಲಿ ಮಳೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಮಳೆ ಏನು ಶುರುವಾಗುತ್ತೆ ಬಂಗಾಳ ಕೊಲ್ಲಿಯಿಂದ, ಅದು ಹೋಗಿ ಅರಬ್ಬಿ ಸಮುದ್ರದಲ್ಲಿ ಬೀಳುತ್ತೆ. ನಿಮ್ಮ ಮುಂಗಾರು ಅಂತ ಚಲಿಸುತ್ತೆ. ಚಲಿಸೋ ಹೊತ್ತಿಗೆ ಅದನ್ನು ತಡೆಯೋದಕ್ಕೆ ಗುಡ್ಡ ಬೇಕಲ್ಲ, ತಡೆಯೋದಕ್ಕೆ ಗುಡ್ಡ ಬೇಕಲ್ಲ. ಆ ಗುಡ್ಡನೇ ಕಡ್ದು ಬಿಟ್ರೆ ನೀವು ಮೋಡ ಮುಂದೆ ಹೊರಟೋಗುತ್ತೆ, ಚದರುತ್ತೆ.
ಆ ಮೋಡ ಹೊರಟೋಗುತ್ತೆ,
ನೀವು ಕೊಡಗಲ್ಲಿ ಹೋಗ್ಬಿಟ್ರೆ ದೊಡ್ಡ ದೊಡ್ಡ ಬೃಹತ್ತಾದ ಮರಗಳಿರ್ತವೆ. ಆ ಮಳೆನ ಅದನ್ನು ಎಳ್ಕೊಳ್ಳುತ್ತದೆ, ನೀರನ್ನ ಎಳ್ಕೊಂಡು ಭೂಮಿ ಒಳಗೆ ಬಿಡುತ್ತೆ. ನದಿಗೆ ಒಂದು ಜರಿ ಮಾಡಿ ಕೊಡುತ್ತೆ. ಸಾವಿರಾರು ಜರಿ ಸೇರಿದ ಮೇಲೆ ಒಂದು ಕಾವೇರಿ ಹುಟ್ಟೋದು, ನೇತ್ರಾವತಿ ಹುಟ್ಟುತ್ತೆ. ನೀವು ಅದನ್ನು ನೀವು ಇಲ್ಲಿ ನೋಡ್ಬೋದು. ನೀವು ಇಲ್ಲಿ ನಮ್ಮ ಚಾರ್ಮಾಡಿ ಘಾಟಲ್ಲೆಲ್ಲ ನಿಮ್ಮ ಮೇಲೆ ಗ್ರೀನ್ ಕಲರ್ ಆಗಿರುತ್ತೆ, ಮೋಡದಕ್ಕೆ ಚುಂಬನ ಕೊಡ್ತಾ ಇರುತ್ತೆ, ಅದಕ್ಕೆ ಶೋಳ ಅಂತಾರೆ. ಆ ಶೋಳ ಕಾಡುಗಳು ನೀವು ನೋಡ್ತೀರಾ. ಆ ಚುಂಬನ ಕೊಟ್ಟಾಗ ಏನಾಗುತ್ತೆ, ನಾವೇನು ತಿಳಿತೀವಿ, ನೀರು ಇಳಿತಾ ಇಲ್ಲ, ಆ ನೀರೇ ಅದು ಜರಿಯಾಗಿ ಬರ್ತಾ ಇರುತ್ತೆ. ಅದು ನದಿಯ ಮೂಲಗಳು. ನಾವೇನು ಮಾಡ್ತೇವೆ, ಅಲ್ಲೇ ಕನ್ಸ್ಟ್ರಕ್ಷನ್ ಮಾಡ್ತೇವೆ, ಅಲ್ಲೇ ಬಿಲ್ಡಿಂಗ್ ಕಟ್ಟುತ್ತೇವೆ, ಅಲ್ಲಿ ರೆಸಾರ್ಟ್ ಮಾಡ್ತೇವೆ, ಈ ರೀತಿ ಗಣಿಗಾರಿಕೆ ಮಾಡ್ತೇವೆ.
ಅಲ್ಲಿ ರೆಸಾರ್ಟ್ ಆಗ್ತೀವಿ,
ಸೊ ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಪರಿಸರದ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಇದು ಬೀರ್ತಾನೆ ಹೋಗ್ತಾ ಇದೆ. ಇದೇ ಕಾರಣ, ಬೇರೆ ಏನಲ್ಲ. ನಾವೇನಂತ ಹೇಳಿದ್ರೆ ನಮ್ಮ ಜೀವನ ಅಷ್ಟೇ ನೋಡ್ತಿದ್ದೇವೆ, ನಮ್ಮ ಮುಂದಿನ ಪೀಳಿಗೆ ನಾವು ನೋಡಬೇಕು. ನಾವೀಗ ಲೈಲ್ಯಾಂಡ್ ಬೋಟಲ್ಲಿ ನಿಂತ್ಕೊಂಡಿದ್ದೇವೆ. ಇದು ಸುಮಾರು 10ರಿಂದ 12 ದಿವಸ ಸಮುದ್ರದಲ್ಲಿ ಹೋಗುತ್ತೆ. ಇದು ಬಾಂಬೆ ಹೊರಟಿದೆ. ಇದು ಡಿಗ್ರಿ BCom ಮಾಡ್ತೇನೆ ನಾನು, ಕಾಮರ್ಸ್ ಮಾಡ್ತೇನೆ. ಮುಂದೆ ಮಾಸ್ಟರ್ ಡಿಗ್ರಿಗೆ ಅಡ್ಮಿಷನ್, ಮಾಸ್ಟರ್ ಡಿಗ್ರಿ ಮಾಡ್ತೇನೆ. ಆ ನಂತರ ಮತ್ತೆ ಜರ್ನಲಿಸಮ್ ಮಾಡ್ತೇನೆ, ಬಾಂಬೆ ಹೋಗಿ ಮಾಡ್ತೇನೆ ನಾನು.
But why journalism?
ಕಾರಣ ಅಂತ ಹೇಳಿದ್ರೆ ಮೊದಲಿಂತ್ರ ನಮಗೊಂದು ಛಲ ಇತ್ತು ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ. ಎಲ್ಲ ಅವತ್ತಿನ ಸಮಾಜ ಸಮಸ್ಯೆಗಳು ಎಲ್ಲ ನೋಡಿ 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 ಬಾಂಬೆಗೆ ಹೋಗ್ಬೇಕಂತ ಆಗುತ್ತೆ. ಬಾಂಬೆಗೆ ಹೋಗ್ತೀನಿ ನಾನು ಕೆಲಸಕ್ಕೆ. ಆ್ಯಕ್ಚುಲಿ ಕೆಲಸ ಮಾಡಬೇಕಂತ ಹೋಗೋದು ನಾನು ಬಾಂಬೆಗೆ. ಪಾರ್ಟ್ ಟೈಮ್ ಜಾಬಿಗೆ ಹೋಗಿ ಸೇರಿಕೊಂಡೆ. ನಿಮ್ಗೆ ಬಾಂಬೆದು ಒಂದು ವಿಶೇಷ ಅಂತ ಹೇಳಿದರೆ ಎಲ್ಲ ಕಡೆಯೂ ನಿಮ್ಗೆ ಸಂಜೆ ಸ್ಕೂಲು ಕಾಲೇಜ್ ಸಿಗುತ್ತೆ ಅಲ್ಲಿ. ಅದು ವಿಶೇಷವಾಗಿ ಕನ್ನಡ ಮೀಡಿಯಮ್ ಇರ್ತಿದ್ದು ಮೊದಲು ನಮ್ಮ ಕಾಲದಲ್ಲೆಲ್ಲ ಅಲ್ಲಿ.
ಓಕೆ.
ಹಾಂ, ಹಾಗೆ ಅಲ್ಲಿ ಹೋದಾಗ ನಾನು ಕೆಲಸಕ್ಕೆ ಸೇರಿದಾಗ ಏನು ಮಾಡ್ತೇನೆ ಅಂದರೆ, ಪ್ರೊಫೆಷನ್ ಏನಾದರೂ ಮಾಡಬೇಕಲ್ಲ. ಯಾಕೆಂದರೆ ಇವತ್ತು ನಿಮಗೆ ಸಾಫ್ಟ್ವೇರ್ ಇಂಜಿನಿಯರು, ಇವತ್ತಿನ ತಂದೆ ತಾಯಿಗಳೆಲ್ಲರೂ ಸದೃಢ ಇದ್ದಾರೆ, ದೇಶ ಮುಂದುವರೆದಿದೆ, ಎಲ್ಲನೂ ಇದೆ. ನಮ್ಮ ಕಾಲದಲ್ಲಿ ಹಾಗಿರಲಿಲ್ಲ, ತಂದೆ ತಾಯಿಗಳೇ ಕಷ್ಟಪಡೋರು. ಅದ್ರ ಮಧ್ಯೆ ಇದೆಲ್ಲ ನಾವು ಹುಡುಕ್ಬೇಕು ನಮ್ಮ ಅವಕಾಶಗಳನ್ನ, ಏನು ಮಾಡೋದು ಏನು ಮಾಡೋದು ಅಂತೇಳಿ. ಅದರಲ್ಲಿ ನಾನು ಸ್ವಲ್ಪ ಆಕಾಂಕ್ಷಿನೂ ಆಗಿದ್ದೆ ಅಂತ ಇಟ್ಕೊಳ್ಳಿ. ಹೀಗಾಗಿ ಜರ್ನಲಿಸಮ್ ಮಾಡ್ಬೇಕಂತ ಹೇಳಿ ಜರ್ನಲಿಸಮೇ ಸೇರ್ತೇನೆ ಅಲ್ಲಿ. ಈವ್ನಿಂಗ್ ಸೇರಿ ಅಲ್ಲಿ ಮಾಡಿದ ನಂತರ ನಾನು ಹೋಗಿ ಇದಕ್ಕೆ ಸೇರ್ತೇನೆ. ಇಲ್ಲಿ ನಮ್ಮ ಡಾಕ್ಯುಮೆಂಟ್ರಿಗಳು ಬರ್ತವೆ. ಅವಾಗ NDFA ಇವರೆಲ್ಲ ಸಿನಿಮಾಗಳು ಬರ್ತಾ ಇರ್ತವೆ ನಿಮ್ಗೆ, ಧಾರಾವಿ ಬೇರೆ ಬೇರೆ ಇದ್ರ ಮೇಲೆಲ್ಲ ಸಿನಿಮಾಗಳು, ಕಲಾತ್ಮಕ ಸಿನಿಮಾಗಳು ಬರ್ತಿರ್ತವೆ. ಅದ್ರ ಮೇಲೆ ಫಸ್ಟ್ ಅದು ಮಾಡ್ಬೇಕಾದ್ರೆ ಮೊದಲು ಡಾಕ್ಯುಮೆಂಟ್ರಿ ಮಾಡ್ತಾರೆ ಅವರು ಮೊದಲು.
ಓ, ಸಿನಿಮಾ ಮಾಡೋಕ್ಕೆ ಬದಲು
ಯಾಕಂತ ಹೇಳಿದ್ರೆ ಇವತ್ತೆಲ್ಲ ನಿಮ್ಮ ಹತ್ರ ಮೊಬೈಲ್ ಇದೆ,
ಹಾಂ.
ನಿಮಗೆ ಕ್ಯಾಮ್ರಾ ಇದೆ, ನೀವು ಹೋದೋದಲ್ಲೆಲ್ಲ ಫೋಟೋ ಹಿಡಿತೀರಾ. ಆ ಫೋಟೋ ಒಬ್ಳು ಮುದುಕಿ ಕೂತ್ಕೊಂಡಿರ್ತಾಳೆ, ಹಿಡಿತೀರಾ, ಅದ್ರ ಮೇಲೆ ಸ್ಕ್ರಿಪ್ಟ್ ಬರೀತೀರಾ. ಅವತ್ತಿನ ಕಾಲದಲ್ಲಿ ನಮ್ಮಂಥ ಫೋಟೋಗ್ರಾಫರ್ ಬೇಕಾಗ್ತಾರೆ ಒಂದು ಸ್ಟೋರಿ ರೆಡಿ ಮಾಡಬೇಕಾದ್ರೆ.
ಓ,
ಗೊತ್ತಾಯ್ತಾ ನಿಮ್ಗೆ? ಆ ಸೀನು ಸಿಚುವೇಶನ್ ಒಬ್ಬ ಕೂತ್ಕೊಂಡು ಬರೆಯೋನಿರ್ತಾನೆ ಎಲ್ಲೋ, ಅವನ ಕತೆ.
ಒಂದು ಕತೆ ಬರೀ ಹೇಳ್ತಾರೆ.
ಇವತ್ತಿನ ಥರ ಟಿವಿಗಳು ಈ ರೀತಿ ಮಾಧ್ಯಮಗಳು ಇರ್ತಿದ್ವಾ ಅವಾಗೆಲ್ಲ ನಿಮ್ಗೆಲ್ಲ ತಲೆಯಲ್ಲಿ ನಿಮ್ ಮಾಡ್ಲಿಕ್ಕೆ. ಆಗ ಅಲ್ಲಿ ನೈಜ ಪರಿಸ್ಥಿತಿ, ಇದನ್ನ ಕಲಾತ್ಮಕ ಸಿನಿಮಾ ಮಾಡೋದ್ರಲ್ಲಿ ಬರೋದು ಇದೆಲ್ಲ. ಕಮರ್ಷಿಯಲ್ ಸಿನಿಮಾ ನಾನು ಮಾತಾಡ್ತಾ ಇಲ್ಲ, ಕಲಾತ್ಮಕದಲ್ಲಿ. ಹ್ಮ್ ಹ್ಮ್
ಸೊ ನಿಮ್ಗೆ ಸಿಕ್ಕ ಮೊದಲು ಅವಕಾಶ ಯಾವ್ದು ಥರದ್ದು?
ಅದು ನನಗೆ ಸುಮಾರು ಸಿಗ್ತಾವ ಆವಾಗ ಅಂತ ಹೇಳಿದ್ರೆ, ಈಗ ನೀವೊಂದು ಸಿನಿಮಾದ ನೀವೊಂದು ಮಾಡ್ತಿರ್ತೀರ, ನೀವು ನಮ್ಮ ಹತ್ರ ಹೆಸರು ಗಿಸರು ಏನು ಹೇಳೋದಿಲ್ಲ, ನಾನು ಬಂದು ಹೇಳ್ತೀರಾ ನೀವು, ಈ ರೀತಿ ನಮ್ಮ ಹತ್ರ ಒಂದು ಸಬ್ಜೆಕ್ಟ್ ಇದೆ, ಈ ರೀತಿ ಮೇಲೆ ನೀನು ನಮ್ಗೆ ಸ್ಟಡಿ ಮಾಡಿ ನೀನು ಕೊಡಬೇಕು ಅಂತೇಳಿ. ಆವಾಗ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಪ್ರತಿ ದಿವಸ ಹೋಗೋದು, ಆ ಸಬ್ಜೆಕ್ಟನ್ನು ತೆಗೆದು ಫೋಟೋ ತೆಗೆದು ಅದನ್ನ ತಂದು ರೀಲ್ ಇರ್ತಿದ್ದು ಅವತ್ತು, ನಿಕಾನ್ FM2 ಅಂತ ಕ್ಯಾಮ್ರಾ, ಅದು ಅವ್ರಿಗೆ ಗೊತ್ತು, ರವಿರಾಜ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ನಿಕಾನ್ FM 210 ಎಲ್ಲ ಅವ್ರ ಕಾಲದಲ್ಲಿತ್ತು, ನಮ್ಮ ಕಾಲದಲ್ಲಿತ್ತು. ತೆಗೆದು ಅದನ್ನು ಪ್ರಿಂಟ್ ಹಾಕೋದು. ಪ್ರಿಂಟ್ ಹಾಕಿದ ನಂತರ ಅದು ಕೊಡ್ತಾರೆ ಅಲ್ಲಿಗೆ. ಕೊಟ್ಟಾದ ನಂತರ ಅದನ್ನು ಅವ್ನು ಬರ್ಕೊಂಡು ಹೋಗ್ತಾನೆ. ಅವಾಗ ಸಬ್ಜೆಕ್ಟ್ ಹೇಗಿರ್ಬೇಕಂದ್ರೆ ನಾನು ಹೇಳಿದೆ, ಟಾಯ್ಲೆಟಿಗೆ ಲೈನ್ ನಿಂತಿತ್ತು ಕಿಲೋಮೀಟರ್ ಗಟ್ಟಲೆ, ಅದರಲ್ಲಿ ಒಬ್ಬನಿಗೆ ಅರ್ಜೆಂಟ್ ಇರುತ್ತೆ, ಅವನು ತೊಳಲಾಟ, ಅವನು ಇದು ಅರ್ಜೆಂಟು ಓ ಅನ್ನೋದು. ರಾತ್ರಿ 1 ಗಂಟೆಗೂ ಲೈನ್ ನಿಲ್ಲೋದು. 1 ಗಂಟೆಗೆ ಟಾಯ್ಲೆಟಿಗೆ ಮತ್ತೆ ನಿಲ್ಲೇಬೇಕು ಅವನು. ಮತ್ತೆ ಅವನು ಆ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾನೆ ಟೈಮಿಂಗು. ಬೆಳಗ್ಗೆ 7 ಗಂಟೆಗೆ ಒಬ್ಬ ಹೋಗೋನಿದ್ರೆ ಒಬ್ಬ 10 ಗಂಟೆಗೆ ಒಬ್ಬ ಇಟ್ಕೊಂಡಿರ್ತಾನೆ, ಒಬ್ಬ 1 ಗಂಟೆಗೆ ಇಟ್ಕೊಂಡಿರ್ತಾನೆ. ಆ ರೀತಿ ಅವನ ಜೀವನ ಅದಕ್ಕೆ ಬಗ್ಗಿಸ್ಕೊಂಡಿರ್ತಾನೆ ಅವನು ಅಲ್ಲಿ ಬದುಕಬೇಕಾದ್ರೆ. ಆಮೇಲೆ ದೇಶಿ ದಾರು ಅಂತ ಹೇಳಿತ್ತು ಮಹಾರಾಷ್ಟ್ರದಲ್ಲಿ, ಈಗೂ ಇದೆ ಅದು ಲಿಕ್ಕರ್. ಇಡೀ ಮುಂಬೈದ ಜೀವಾಳ ಅಂತ ಹೇಳಿದ್ರೆ ಲೋಕಲ್ ಟ್ರೈನ್ ಅಲ್ಲಿ ಇದು ಜಗತ್ತಲ್ಲೇ ಫೇಮಸ್. ಪ್ರತಿ ದಿವಸ 40 ಲಕ್ಷ ಜನ ಅದರಲ್ಲಿ ಸಂಚಾರ ಮಾಡ್ತಾರೆ. ಯಾವ್ದಾದ್ರು ಜಗತ್ತಲ್ಲಿ ಕೇಳಿದ್ರೆ 40 ಲಕ್ಷ ಸಂಚಾರ ಮಾಡೋ ಜನನ?
40 ಲಕ್ಷ ಜನ.
ಹೌದು, ಮುಂಬೈ ಟ್ರೈನಲ್ಲಿ, ಮುಂಬೈ ಈಸ್ಟ್ ವೆಸ್ಟ್ ಸೆಂಟ್ರಲ್ ಅಂತಿದೆ, ಅದರಲ್ಲಿ 40 ಲಕ್ಷ ಜನ ಸಂಚಾರ ಮಾಡ್ತಾರೆ ಮುಂಬೈ ಲೋಕಲ್ ಟ್ರೈನ್ಗಳಲ್ಲಿ.
ಪ್ರತಿ ದಿವಸ. ಈಗಲೂ ನೀವು ಸ್ಟೇಷನ್ ಹೋದ ಕೂಡಲೇ ನಿಮಗೆ ಆ ಟ್ರೈನ್ ಎಳ್ಕೊಂಡು ಹೋಗ್ಬಿಡುತ್ತೆ ನಿಮ್ಮನ್ನು. ನೀವು ಹತ್ತಿದ ಕೂಡಲೇ ಅದೇ ಎಳ್ಕೊಂಡು ಹೋಗುತ್ತೆ, ಅದೇ ಇಳಿಸುತ್ತೆ. ಬೇಕಾದ್ರೆ ನೀವು ಇದಕ್ಕೆ ಬಂದು ನಿಂತ್ರೆ ಪ್ರತಿ ಇದರಲ್ಲಿ 5 ರಿಂದ 10 ಸೆಕೆಂಡ್ ಟ್ರೈನ್ ನಿಲ್ಲುತ್ತೆ. ಅದು 12 ಗಂಟೆಗೆ ಆ ಟ್ರೈನ್ ಬಂದಾಗುತ್ತೆ. ನನ್ನ ಕಾಲದಲ್ಲಿ ಆಗಿತ್ತು. ಆಗ ಬೊಂಬೈ ಟ್ರೈನ್ ಬಂದಾಯ್ತಂದ್ರೆ ಅಲ್ಲಿ ಮುಗಿದೋಯ್ತು, ಬೊಂಬೈ ಸ್ಟಾಪ್, ಮುಂಬೈ ಸ್ಟಾಪ್. ಅಲ್ಲಿ ದೇಶಿ ದಾರು ಅಂಗಡಿನೂ ಬಂದಾಯ್ತು. ಬೆಳಗ್ಗೆ 4 ಗಂಟೆಗೆ ಶುರು ಆಗುತ್ತೆ ಆ ಟ್ರೈನ್ಗಳು. 4 ಗಂಟೆಗೆ ಮತ್ತೆ ಬಾಂಬೆ ಶುರು ಆಗುತ್ತೆ. ಮಧ್ಯರಾತ್ರಿ 12 ಗಂಟೆಯಿಂದ ಮುಂಜಾವಿನ 4 ಗಂಟೆವರೆಗೆ
ಮಧ್ಯರಾತ್ರಿ. ಸೊ ಮಿಡ್ ನೈಟ್ 12ರಿಂದ ಬೆಳಗಿನ ಜಾವ 4 ಗಂಟೆವರೆಗೂ ಟ್ರೈನ್ ಸ್ಟಾಪು. That means ಇಡೀ ಬಾಂಬೆ ಸ್ಟಾಪ್,
ಬಾಂಬೆ ಸ್ಟಾಪ್ ಆಗುತ್ತೆ. ವರ್ಕರ್ಸ್ ಎಲ್ಲ ಮಲಗ್ತಾರೆ. 4 ಗಂಟೆಗೆ ಆ ದೇಶಿ ದಾರು ಅಂಗಡಿನೂ ಓಪನ್ ಆಗುತ್ತೆ, ಟ್ರೈನು ಅಲ್ಲಿ ಓಪನ್ ಆಗುತ್ತೆ.
ಟ್ರೈನ್ ಓಪನ್ ಆಗುತ್ತೆ.
ಆದರೆ ಅಲ್ಲಿ ಕೆಲ್ಸಕ್ಕೆ ಹೋಗೋರೆಲ್ಲ ಕುಡ್ದು ಕುಡ್ದು ಹೋಗೋದು ಕೆಲವೊಬ್ರು, ಆ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ ಅವರು.
ವಾ, ಎಷ್ಟು ವರ್ಷದಿಂದ ಇದು?
ಇದೆಲ್ಲ 20-25 ವರ್ಷದ ಹಿಂದಿನ ಕತೆ ಇದೆಲ್ಲ ನಾನು ಹೇಳ್ತಾ ಇರೋದು ನಿಮಗೆ. ಆದ್ರೆ ಈಗೂ ಅದೇ ಟೈಪೇ ಇದೆ. ಈಗ ನನ್ನ ಲೆಕ್ಕದ ಈಗ ನಾನು ಇವತ್ತು ಪ್ರೆಸೆಂಟ್ ಹೇಳಿದೆ, ಅವಾಗ ಒಂದು 30 ಲಕ್ಷ ಇರ್ಬೋದು, ಈಗ 40-50 ಲಕ್ಷ ಜನ ತಿರುಗ್ತಾರೆ. ಯಾಕಂದ್ರೆ ಅದು 2-3 ಕೋಟಿ ಜನಸಂಖ್ಯೆ ಇರುವಂಥದ್ದು ಬಾಂಬೆ ಅದು.
ಓಕೆ, ಸೊ ಆ ಥರ ದೇಸಿ ದಾರು ಲೋಕಲ್ ಇದು.
ಅದು ಏನೋ ಕಲರ್ ಇರುತ್ತೆ, ಆರೆಂಜು ವೈಟ್ ಕಲರ್ ಇರ್ತಿದೆ. ಅಲ್ಲಿ ಹೋದ ಕೂಡಲೇ ಅಲ್ಲಿ ಕೆಲವೊಬ್ಬರ ಮಾತಿನ ಶೈಲಿ, ಮಾತಾಡೋ ರೀತಿ, ಇದನ್ನೆಲ್ಲ ನಮಗೆ ಡಾಕ್ಯುಮೆಂಟ್ ಮಾಡಬೇಕಾಗತ್ತೆ ನಿಮಗೆ ನನ್ನ ಕೆಲಸದಲ್ಲಿ. ಈಗ ಅದರಲ್ಲಿ ಒಬ್ಬ ಏನು ಮಾಡ್ತಾನೆ ಅಂದರೆ, ಎಲ್ಲ ಬೇರೆ ಬೇರೆಯಿಂದ ವಲಸೆಗೆ ಬಂದಿರ್ತಾರೆ ಕೆಲಸಕ್ಕೆ. ಕೆಲಸಕ್ಕೆ ಬಂದಂಥವನು ಕೂತ್ಕೊಂಡಿರ್ತಾನೆ. ನಾನು ಇವತ್ತು ಆ ಹೀರೋಯಿನಿ ನೋಡಿದೆ, ಅವಳ ಥರನೇ ನಾನು ಹುಡುಗಿ ನೋಡಬೇಕು, ನಾನು ಅವಳನ್ನ ಸಂಡೆ ಭೇಟಿ ಆಗಲೇಬೇಕು ಅನ್ನುವಂಥ ಕೆಲವೊಂದು ಹುಡುಗರ ವಿಷಯಗಳು. ಅಲ್ಲಿದ್ರು ಅವ್ರು ಏನು ಮಾಡೋದು ಅಂತ ಹೇಳಿದ್ರೆ, ನೆಕ್ಸ್ಟು ಆ ಸಂಡೇ ದಿವಸ ಅವ್ರು ಕಾಮಾಟಿಪುರಕ್ಕೆ ಹೋಗ್ತಾರೆ. ಕಾಮಾಟಿಪುರ ಅಂತ ಹೇಳಿದ್ರೆ ಸೆಕ್ಸ್ ವರ್ಕರ್ಸ್ ಇರುವಂಥ ಜಾಗ. ಅಲ್ಲಿ ಎರಡು ರೀತಿಯ ಪಾತ್ರಗಳಿರ್ತವೆ. ಒಬ್ರು ಸೆಕ್ಸ್ ವರ್ಕರ್ ಇರ್ತಾರೆ, ಇನ್ನೊಬ್ರು ನಿಮ್ಮ ಸಂಡೇ ನಿಮ್ಮೊಟ್ಟಿಗೆ ಹೊರಗೆ ಬರುವಂಥ ಸೆಕ್ಸ್ ವರ್ಕರ್ ಇರ್ತಾರೆ, ಲವರ್ಸ್ ಆಗಿ ಅಭಿನಯ ಮಾಡಲಿಕ್ಕೆ.
ಓ, ಆ ಥರ ಅಂದರೆ ಅಲ್ಲೇ ನಿಮಗೆ ಖುಷಿ ಕೊಡೋರು ಇರ್ತಾರೆ.
ಹೌದು, ಅಲ್ಲಿ ಅದು ಬೇರೆ, ಅದು ಹೌದು. ಅದು ಮನುಷ್ಯನ ಪ್ರತಿಯೊಂದು ಅದು ಒಂದು, ಅದು ಅವನ ಆಸೆ ಚಂಚಲ. ಅವನು ಅದೇ ಥರದ್ದು ಒಂದು ಡ್ರೆಸ್ಸಿಂಗ್ ಮಾಡ್ದಂಥವಳು. ಆ ಕಾಲದ ಘಟ್ಟದ ಹೀರೋಯಿನಿಗಳಿರ್ತಾರಲ್ಲ, ಇವತ್ತು ಯಾರು ಪ್ರೆಸೆಂಟ್ ಇರ್ತಾರೆ, ಅವತ್ತಿನ ಕಾಲಕ್ಕಿರೋರು ಅವ್ರ ಜೋಡಿ. ಇವತ್ತೆಲ್ಲ ಬಿಡಿ ಮೊಬೈಲು ಎಲ್ಲ ಈಗ ಬೇರೆ ಥರದ್ದು, ಇವತ್ತು ಹೈಟೆಕ್. ಅವತ್ತಿನ ಕಾಲಕ್ಕೆ ಆ ಹೀರೋಯಿನಿ ಅಂತೇಳಿ ಆ ಹುಡುಗಿನ ಅಲ್ಲಿ ನಿಂತ್ರೆ ಅವಳನ್ನ ಕರ್ಕೊಂಡು ಹೋಗೋದು ಯಾವುದೋ ಪಾರ್ಕಿಗೆ. ಅವಳೊಟ್ಟಿಗೆ ಸಂಜೆವರೆಗೆ ಕೈ ಹಿಡ್ಕೊಂಡು ಮಾತಾಡೋದು, ನಾನು ಹಾಗೆ ನೀನು ಹೀಗೆ ನಾನು ಹಾಗೆ. ಅವಳು ಅವಳ ಒರಿಜಿನಲ್ ಹೆಸರು ಹೇಳೋದಿಲ್ಲ. ಒಮ್ಮೆ ರೂಬಿ ಇದ್ರೆ ಒಮ್ಮೆ ರೇಷ್ಮಾ ಆಗ್ತಾಳೆ, ಒಮ್ಮೆ ರೇಷ್ಮಾ ಆದ್ರೆ ಒಮ್ಮೆ ಇದು ಆಗ್ತಾಳೆ ಅವಳು. ಅದೊಂದು ದೊಡ್ಡ ಕತೆ ಇದೆ ಅದು. ಅದು ಭಾರಿ ದೊಡ್ಡ ಹ್ಯೂಮನ್ ಟ್ರಾಫಿಕಿಂಗ್. ಅದ್ರ ಬಗ್ಗೆ ಹೇಳಿಬಿಟ್ರೆ ಬೆಚ್ಚಿ ಬೀಳ್ಬೇಕು ಅಂಥ ಕತೆ ಇದೆ ಅದರಲ್ಲಿ. ಆ ರೀತಿ ಅಂದ್ಕೊಳ್ಳೆ ಅವನು ಆದರೂ ಅವಳೊಟ್ಟಿಗೆ ಒಂದು ದಿವಸ ಒಂದು ಲವರ್ ಆಗಿ ಅಭಿನಯ ಅವಳದು.
ಅದು ಅವಳಿಗೂ ಗೊತ್ತು, ಇವನಿಗೂ ಗೊತ್ತು.
ಅವನಿಗೇನೋ ಅವ್ನು ಏನು ಗೊತ್ತೋ ಗೊತ್ತಿಲ್ಲೋ, ಅವನೊಂದು ಮೂಡಲ್ಲಿ ಇರ್ತಾನೆ, ಅವಳಿಗೆ ಮಾತ್ರ ಗೊತ್ತದ 100%. ಯಾಕಂದ್ರೆ ಅವಳು ಕಳ್ಸಿದವನು ಅದು ಹೇಳಿ ಕಳ್ಸಿರ್ತಾನೆ. ಹೀಗಾಗಿ 3 ಎಕ್ಕ 4 ಎಕ್ಕ ಅಂತ ಹೇಳಿ ಅಲ್ಲೆಲ್ಲ ಲಾಜ್ಗಳಿರ್ತಾವೆ ಕಮಾಟಿಪುರದಲ್ಲಿ ಅವತ್ತಿನ ಕಾಲದಲ್ಲಿ ಇತ್ತು. ಅದರಲ್ಲಿ ಹುಡುಗಿಯರನ್ನ ಲೈನ್ ಹಿಡಿದು ನಿಲ್ಲಿಸ್ತಾ ಇದ್ರು, ಹೀಗೆ ಲೈಟ್ ಬಿಡ್ತಾ ಇದ್ರು, ಫೋಕಸ್ ಲೈಟ್ ಅವಳ ಮುಖದ ಮೇಲೆ ಲೈಟ್ ಬಿಡೋದು.
ಒಬ್ಬೊಬ್ಬರು ಲೈಟ್ ಬಿಡೋದು.
ಒಬ್ಬ ಹೀಗೆ ತಿರುಗಿಸ್ತಾರೆ, ಅವ್ರು ಯಾವ್ದು ಬೇಕೋ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹುಡುಗಿಯನ್ನ. ಅಷ್ಟನ್ನೊತ್ತಿಗೆ ಏನಾಗುತ್ತೆ, ಅಲ್ಲಿ ಆಯ್ಕೆ ಮಾಡ್ಕೊಂಡು ಅವ್ರು ಹೋಗ್ತಾ, ಅವರು ಯಾರು ಬೇಕೋ ಅದು ಆ ರೀತಿ. ಅದು ಆ್ಯಕ್ಚುಲಿ ಆ ರೂಮ್ಗಳು ಅಲ್ಲಿ ಸುಮಾರು ಸಾವಿರಾರು ಸಾವಿರಗಟ್ಟಲೆ ಇದ್ರು, ಸಾವಿರಗಟ್ಟಲೆ ಆ ರೀತಿ ವರ್ಕರ್ಸ್ ಇರ್ತಾರೆ, ಸೆಕ್ಸ್ ವರ್ಕರ್ಸು. ಇವರು ಮೂಲತಃ ಬಾಂಗ್ಲಾದೇಶದಿಂದ ಮತ್ತು ವೆಸ್ಟ್ ಬೆಂಗಾಲಿಂದ, ನೇಪಾಳದಿಂದ, ಉತ್ತರ ಪ್ರದೇಶದಿಂದ ತರ್ತಾರೆ ಇವ್ರನ್ನೆಲ್ಲ. ಇದಕ್ಕೊಂದು ಆವತ್ತಿನ ಕಾಲಕ್ಕೆ ದೊಡ್ಡ ಹ್ಯೂಮನ್ ಟ್ರಾಫಿಕಿಂಗ್ ಇರುತ್ತೆ. ತರೋರು 10-12 ವರ್ಷದ ಮಕ್ಕಳನ್ನ ತರ್ತಾರೆ. ತಂದೆ ಏನು ಮಾಡ್ತಾರೆ ಅಂದರೆ ಇವರಿಗೆ ಕೆಲವೊಂದು ಔಷಧಿಗಳನ್ನ ಕೊಡ್ತಾರೆ. ಖಾಸಗಿ ಅಂಗಾಂಗ ಬೆಳೆಯುತ್ತಲ್ಲಿ ದೊಡ್ಡ ಮಟ್ಟದಲ್ಲಿ.
ಬೇಗ
ಬೇಗ ಬೇಗ ಬೆಳೆದ್ಕೊಳ್ಳಿ ಏನಾಗುತ್ತೆ, ಅವರು ಮಕ್ಕಳು ಚೈಲ್ಡಿಸ್ಟ್ ಆಗಿರ್ತಾರೆ, ಅವ್ರು ಮಾತಾಡೋದೆಲ್ಲಾನು ಜನ ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇವ್ರು ಏನು ಮಾಡ್ತಾರೆ, ಅವರೊಟ್ಟಿಗೆ ಇವೆಲ್ಲ ಮಾಡ್ತಾರೆ. 22 ವರ್ಷಕ್ಕೆ ಸತ್ತೋಗ್ಬಿಡ್ತಾರೆ ಆವಾಗಿನ ಕಾಲಕ್ಕೆ. ಯಾಕೆಂದರೆ ನಿಮ್ಗೆ ಆರ್ಗನ್ಸ್ ಫೇಲ್ ಆಗಿಬಿಡುತ್ತೆ, ಕಿಡ್ನಿ ಗಿಡ್ನಿ ಹೊಟ್ಟೋಗುತ್ತೆ. ಆ ರೀತಿ ಚಿಕ್ಕ ಮಕ್ಕಳಿಗೆ ಔಷಧಿ ಕುಡಿಸಿದ್ರೆ, ಆ್ಯಂಟಿಬಯೋಟಿಕ್ ಎಲ್ಲ ಹಾಕಿದರೆ. 22-24 ವರ್ಷ ಅವರ ಆಯಸ್ಸು. ಆ ಒಂದು ಕಾಮಾಟಿಪುರದ ಕತೆ ತುಂಬ ಅದರಲ್ಲಿ ಅದು ಬದುಕಿ ಈಜು ಹೋದವರು ಸುಮಾರು ಜನ ಆಗ್ತಾರೆ. ಕೆಲವೊಬ್ರು ಒಳ್ಳೆಯವ್ರು ನೋಡಿ ಮದುವೆ ಆಗಿ ಹೋಗ್ಬಿಡ್ತಾರೆ, ಕೆಲವೊಬ್ರು ತಮ್ಮ ವೃತ್ತಿ ಅದೇ ಅಂತ ಹೇಳಿ ಅದೇನೇ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ನಮ್ಮ ಪೂನಾದಲ್ಲಿ ಬುಧವಾರ ಪೇಟೆ ಅಂತಿದೆ, ಅದನ್ನು ಅಷ್ಟೇ ದೊಡ್ಡದಿದೆ ಇಂಡಿಯಾದಲ್ಲಿ.
ಅದು ಈ ಥರ ಸೆಕ್ಸ್ ವರ್ಕ್
ಹೌದೌದು, ಸೆಕ್ಸ್ ವರ್ಕರೇ. ಆಮೇಲೆ ವೆಸ್ಟ್ ಬೆಂಗಾಲಲ್ಲಿ ಕಲ್ಕತ್ತಾದಲ್ಲಿದೆ. ಕಲ್ಕತ್ತಾ ಹೌದೌದು, ಈಗಲೂ ಅದೇ ಥರನೇ ಇದೆ.
ಈಗಲೂ ಇದ್ದಾವೆ.
ಬಟ್ ಈಗೇನಾಯ್ತಂದರೆ ಈಗೆಲ್ಲ ಕಡಿಮೆ ಆಗ್ತಾ ಬಂತು. ನಾನೀಗ ರೀಸೆಂಟಾಗಿ ಹೋಗಿದ್ದೆ ಒಂದು ವರ್ಷದ ಹಿಂದೆ, ತುಂಬ ಕಡಿಮೆ ಆಗಿದೆ ಎಲ್ಲ ಕಡೆನೂ.
ಯಾಕೆ?
ಆನ್ಲೈನ್ ಆಯ್ತಲ್ಲ, ಈಗೆಲ್ಲ ಮೊಬೈಲ್ ಬಂತು, ಸೋಷಿಯಲ್ ಮೀಡಿಯಾ ಫಾಸ್ಟ್ ಆಯಿತು, ಯಾವ ಕೆಲಸನ ಹೇಗೆ ಮಾಡ್ಬೇಕಂತ ಅವ್ರವ್ರಿಗೆ ಗೊತ್ತಾಗುತ್ತಲ್ಲ.
ಸೊ ಈಗ ಹುಡ್ಕೊಂಡು ಹೋಗಲ್ಲ.
ಈಗ ಹುಡ್ಕೊಂಡು ಹೋಗೋದಿಲ್ಲ, ಅವ್ರವ್ರದ್ದೇ ಈ ಥರ ಒಂದು ಟೀಮ್ ಇರುತ್ತೆ. ಈಗೇನಂತ ಹೇಳಿದ್ರೆ ಜೆಂಟ್ಸಿಗೆ ಬೇಕಾದರೆ ಮೇಲ್ ಸೆಕ್ಸ್ ವರ್ಕರೇ ಇದ್ದಾರೆ, ಅವ್ರದ್ದು ವೆಬ್ಸೈಟು ಎಲ್ಲ ಇರುತ್ತೆ ಅವ್ರದ್ದು. ಆ ರೀತಿ ಅದರಲ್ಲೇ ಇದು ಮಾಡಿಬಿಡ್ತಾರಲ್ಲ. ಈಗೆಲ್ಲ ಆ ರೀತಿ ಆಯ್ತು. ಈಗ ಆನ್ಲೈನ್ ಎಲ್ಲ ಆನ್ಲೈನ್ ಆಯಿತು. ಈಗ ಮೇಲ್ ಸೆಕ್ಸ್ ವರ್ಕರ್ ಬೇಕಂದರೆ ಮೇಲ್ ಸಿಗ್ತಾರೆ, ಫೀಮೇಲ್ ಬೇಕಾದ್ರೆ ಫೀಮೇಲ್ ಸಿಗ್ತಾರೆ.
ಸೊ ಮೇಲ್ಗಳು ಸೆಕ್ಸ್ ವರ್ಕರ್ಸ್ ಆಗುತ್ತೆ, ಅವ್ರಿಗೂ ಡಿಮ್ಯಾಂಡ್ ಇದೆ.
ಹೌದೌದು, 100% ಹೌದು, ಫುಲ್ ಡಿಮಾಂಡ್ ಇದೆ ಅವ್ರಿಗಂತೂ. ಯಾಕೆಂದರೆ ಮದುವೆ ಆಗೋತ್ತಿಗೆ ವಯಸ್ಸಿನ ಅಂತರ ತುಂಬ ಇರುತ್ತೆ. ಕೆಲವೊಮ್ಮೆ ಅವನಿಗೆ ಯಾರೋ ಬೇರೆ ಬೇರೆಯವರು ಇರ್ತಾರೆ ಮದುವೆ ಆದವನಿಗೆ, ಮತ್ತು ಅಲ್ಲಿ ಅವ್ರಿಗೆ ಏನೇನೋ ಕೆಲವೊಂದು ಅವ್ರದ್ದೇ ಒಂದು ಆಸೆಗಳಿರ್ತವೆ. ಇಲ್ಲ ಮದುವೆ ಆಗಿರುತ್ತೆ ಅವನಿಗೆ ಬೇರೆ ಯಾವುದೋ ರೋಗಕ್ಕೆ ಅಥವಾ ಏನಾದರೂ ತುತ್ತಾಗಿರ್ತಾನೆ. ಈ ಸಮಯದಲ್ಲಿ ಏನು ಮಾಡಬೇಕು, ಅವ್ರಿಗೂ ಬೇಕಾಗ್ತಾರೆ. ಇವೆಲ್ಲ ಹೈ ಫ್ಯಾಮಿಲಿಯಲ್ಲಿ ನಡೀತಾವೆ, ಹೈಟೆಕ್ ಇದರಲ್ಲಿ ಜೀವನದಲ್ಲಿ. ಸಾಮಾನ್ಯರಲ್ಲಿ ಸಾಮಾನ್ಯರೊಟ್ಟಿಗೆ ಇರ್ತಾರೆ ಅವರು, ಎಲ್ಲ ದೊಡ್ಡ ದೊಡ್ಡ ಇದರಲ್ಲಿ ಇವೆಲ್ಲ ಕಾಮನ್ ಆಗಿ ನಡೀತಾ ಇರುತ್ತೆ. ಹೀಗಾಗಿ ಅಲ್ಲಿ ಮೇಲ್ ಸೆಕ್ಸ್ ವರ್ಕರು ಇರ್ತಾರೆ. ಅವರು ನಿಮಗೆ ಅವ್ರದ್ದು ಫೋನು ಇವೆಲ್ಲ ಎಲ್ಲ ಇರ್ತಾವಲ್ಲ, ಸುಮಾರು ಎಲ್ಲ ಕಡೆ ಇದ್ದಾರೆ ಅವರು. ಈಗಂತೂ ಈಗ ಫುಲ್ಲು ಫೀಮೇಲು ಇರ್ತಾರೆ. ಈಗೆಲ್ಲ ಆನ್ಲೈನ್ ಆದ ನಂತರ ಆನ್ಲೈನ್ ಅಂತ ಕರೆಸ್ತಾರೆ, ಇದು ಮಾಡ್ತಾರೆ. ಬಟ್ ಬಾಂಬೆಯಲ್ಲಿ ಏನಂತ ಹೇಳಿದ್ರೆ ಇದು ಆವತ್ತಿನ ಕಾಲಕ್ಕೆ ಬರೀ ವಲಸಿಗ ವರ್ಕರ್ ಇರುವುದರಿಂದ ಇದು ದೊಡ್ಡ ಮಟ್ಟದಲ್ಲಿ ನಡೆಯುದು. ಕಾಮಾಟಿಪುರ ಅಂತ ನೀವು ಕೇಳಿರ್ತೀರ. ಇದರದ್ದೇ ಒಂದು ಇದು ಮಾಡಿದರೆ ನಾನು ನೆದರ್ಲ್ಯಾಂಡ್ ಹೋಗಿದ್ದೆ, ಆಮ್ಸ್ಟರ್ಡ್ಯಾಮಿಗೆ. ಅಲ್ಲಿ ಸೆಕ್ಸ್ ವರ್ಕರ್ದು ಸೆಕ್ಸ್ ಇದ್ರದ್ದು ಕಲ್ಚರೇ ಬೇರೆ. ಇಂಡಿಯಾಗ ಅಲ್ಲಿ ಇಲ್ಲಿ ಶೋಷಣೆ ಥರ ಆಗತ್ತೆ, ಅದು
ಹರಾಸ್ ಒಂಥರ ಅವ್ರನ್ನ ಬಳಸ್ಕೋತೀವಿ.
ಬಳಸ್ಕೊಳ್ತೀವಿ ನಾವು. ಬಟ್ ಅಲ್ಲಿ ಆ ರೀತಿ ಇಲ್ಲ. ಅಲ್ಲಿ ಏನಂತ ಹೇಳಿದರೆ ಬೇರೆ ಬೇರೆ ದೇಶದಿಂದ ಅಲ್ಲಿಗೆ ಬರ್ತಾರೆ.
ಆ ಜಾಗಕ್ಕೆ. ಅಲ್ಲಿ ಬಂದ ಕೂಡಲೇ ಅವ್ರಿಗೆ ಅದು ಈ ಒಂದು ಅವರು ಬೇರೆ ಬೇರೆ ಏನೇನೋ ಕಲಿತಾ ಇರ್ತಾರೋ, ಇನ್ನೊಂದು ಇರ್ತಾರೆ, ಇನ್ನೊಂದು ದೇಶದಿಂದ ಬರ್ತಾರೆ. ಎಲ್ಲಿಗೆ? ಆಮ್ಸ್ಟರ್ಡ್ಯಾಮಿಗೆ ಬರ್ತಾರೆ. ಅವರಲ್ಲಿ ಟ್ಯಾಕ್ಸ್ ಕಟ್ತಾರೆ. ಅವ್ರಿಗೊಂದು ಶಾಪ್ ಇರುತ್ತೆ, ಆ ಶಾಪಲ್ಲಿ ಕೂತ್ಕೊಳ್ತಾರೆ. ಅವ್ರಿಗೆ ಇಷ್ಟು ಟೈಮ್ ಇಷ್ಟು ದುಡ್ಡು ಅಂತಿದೆ, ಅದು ಲೀಗಲ್, ಅದು
it's like store.
Store, ಅದು ನಿಮ್ಗೆ ಅದು ಲೀಗಲ್. ಅದು ಅದಕ್ಕಿಂತ ಮೊದಲು ಅದ್ರ ಪ್ರಾಕ್ಟೀಸ್ ಆಗುತ್ತೆ ಅವ್ರಿಗೆ, ಒಬ್ಬ ವ್ಯಕ್ತಿ ಹತ್ರ ಹೇಗಿರಬೇಕು. ಯಾಕೆಂದರೆ ಇದು ಸೆಕ್ಸ್ ಅನ್ನೋದು ಎಲ್ಲರಿಗೂ ಬೇಕು, ಇದು ಸಮಾಜದಲ್ಲಿ ಬೇಡಾದ ವಿಷಯ ಅಂತ ಏನಲ್ಲ. ಆದರೆ ಅದನ್ನು ತಗೊಳ್ಳೋ ರೀತಿ ಹೇಗಿದೆ ಅನ್ನೋದು ಮುಖ್ಯ ಬರೋದಿಲ್ಲಿ ನಿಮಗೆ. ಹೀಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ, ಅಲ್ಲಿ ಅವ್ರು ಏನಂದರೆ ಅವರು ಫಸ್ಟೇ ಅದ್ರ ಬಗ್ಗೆ ಒಂದು ಟ್ರೈನಿಂಗ್ ಆಗುತ್ತೆ ಅವ್ರಿಗೆ. ಟ್ರೈನಿಂಗ್ ಆದ ನಂತರ ಒಬ್ಬ ವ್ಯಕ್ತಿಯೊಟ್ಟಿಗೆ ಹೇಗಿರಬೇಕು, ಅವನ ನಿಮ್ಮ ಹಾವಭಾವ ಹೇಗಿರಬೇಕು, ಅವನು ಬಂದೋ ನಿಮ್ಮೊಟ್ಟಿಗೆ ಅವನ ವ್ಯಕ್ತಿತ್ವ ಹೇಗಿರಬೇಕು, ಅಥವಾ ಅವನ ಜೋಡಿ ನೀವು ಯಾವ ರೀತಿ ನಡ್ಕೋಬೇಕು ಅನ್ನೋದಿರುತ್ತೆ. ಆಗ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಬಂದು ಅವ್ನು ಒಳಗೆ ಹೋಗ್ತಾನೆ. ಒಳಗೆ ಹೋದ್ಕೊಳ್ಳೆ ಅವ್ನು ಈ ರೀತಿ ಇರಬೇಕು ಇದು ಅಂದ್ಕೊಳ್ಳೆ ನಾವು ಆ ಟೈಮಿಂಗ್ ಬರ್ತಿರ್ತಾರೆ. ಇಷ್ಟು ಟೈಮ್ಗೆ ಇಷ್ಟು ಬಿಲ್ಲು ದುಡ್ಡು, ಇಷ್ಟು ಹೀರೋ ಅಂತ ಹೇಳಿರುತ್ತೆ. 100 ಹೀರೋ ಏನೋ ಇದೆ ಅಲ್ಲಿ ಈಗ ಹೊರಗಿನವ್ರಿಗೆ, ಬೇರೆಯವ್ರಿಗೆ ಜಾಸ್ತಿ ಏನೋ ಇರಬೇಕು, ಅಲ್ಲಿ ಲೋಕಲಿಗೆ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಆ ಇರೋದು ಇದಿರುತ್ತೆ ನಿಮ್ಗೆ ದುಡ್ಡು. ಅದಾದ ನಂತರ ಒಳಗೆ ಹೋದ ಕೂಡಲೇ ಅವ್ರದ್ದು ಮೆಡಿಕಲ್ ಸರ್ಟಿಫಿಕೇಟ್ ಇರುತ್ತೆ.
ಯಾರು ಆ ಸೆಕ್ಸ್ ವರ್ಕರ್?
ಸೆಕ್ಸ್ ವರ್ಕ್ ಲೇಡಿದು, ಲೇಡಿಯೋ ಜೆಂಟ್ಸ್ ಎರಡು ತೊಗೊಳ್ಳಿ ನೀವು, ಇದಿರುತ್ತೆ, ಮೆಡಿಕಲ್ ರಿಪೋರ್ಟ್ ಇರುತ್ತೆ. ಅದಾದ ನಂತರ ಅವರು 2 ತಿಂಗಳು 3 ತಿಂಗಳು ಅಲ್ಲಿ ಮಾಡ್ತಾರೆ, ಅಲ್ಲಿಂದ ಹೊರಟೋಗ್ತಾರೆ. ಮುಂದೆ ಅವ್ರು ಯಾವುದೋ ಕಾಲೇಜಲ್ಲೋ ಅಥವಾ ಡಿಗ್ರಿ ಮಾಡ್ಕೊಳ್ಳೋದು, ಅವ್ರ ಜೀವನ ಅವ್ರು ರೂಪಿಸ್ಕೊಳ್ತಾರೆ.
ಸೊ ಆಕೆ ಪರ್ಮನೆಂಟ್ ವೇಷೆ ಅಲ್ಲ.
ಅಲ್ಲ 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 ಅಲ್ಲ,
ಸೊ ತನ್ನ ಅವತ್ತಿನ ಅವಶ್ಯಕತೆ ಏನೋ ದುಡ್ಡು ಗಿಡ್ಡು ಬೇಕಿರುತ್ತೆ. ಸೊ ಬರ್ತಾರೆ, ಟ್ರೈನಿಂಗ್ ತೊಗೊಂಡು ವಿತ್ ಸರ್ಟಿಫಿಕೇಶನ್ ಇದು ಮಾಡ್ತಾರೆ.
ಹೌದು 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 ಹೌದು, ಅಲ್ಲಿ ಹೋಗ್ತಾರೆ ಒಳಗೆ. ಅಲ್ಲಿಂದ ಅವ್ರು ಮುಂದೆ ಹೊರಟೋಗ್ಬಿಡ್ತಾರೆ. ಅವ್ರು 1 ವರ್ಷನೋ 6 ತಿಂಗಳನೋ ಕೆಲಸ ಮಾಡ್ತಾರೆ, ಮತ್ತೆ ತಮ್ಮ ದೇಶಕ್ಕೆ ಹೊರಟೋಗ್ಬಿಡ್ತಾರೆ. ಯಾಕೆಂದ್ರೆ ಬೇರೆ ಬೇರೆ ನೀವು ಈ ರಷ್ಯಾದ್ದು ಅಖಂಡ ಇವೆಲ್ಲ ಬಂದ್ಬಿಟ್ರೆ ಅಲ್ಲೆಲ್ಲ ಸುಮಾರು ದೇಶಗಳು ಬರ್ತಾವೆ ನಿಮಗೆ. ರಷ್ಯಾ ಮೊದಲು USSR ಇತ್ತಲ್ಲ, ಆ ಪೂರ್ತಿ ಸುಮಾರು ರಾಷ್ಟ್ರಗಳು ಬರ್ತಾವಲ್ಲಿ ಎಲ್ಲ ಸೋವಿಯತ್ ಯೂನಿಯನಲ್ಲಿ.
ಸೋವಿಯತ್ ಯೂನಿಯನ್.
ಅಲ್ಲಿಯ ರಾಷ್ಟ್ರದವ್ರು ಸುಮಾರು ಕಡೆ ಹೋಗ್ತಾರೆ, ಬೇರೆ ಬೇರೆ ಆ ಬ್ರಾಸಿಲ್ ಕಡೆಯವ್ರು ಹೋಗ್ತಾರೆ, ಬ್ರೆಜಿಲ್ನವ್ರು ಹೋಗ್ತಾರೆ. ಈ ರೀತಿ ಅವ್ರು ಏನಂತ ಹೇಳಿದ್ರೆ ಅವ್ರು ಅಲ್ಲಿ ಪಾರ್ಟ್ ಟೈಮ್ ಅಂತ ತಗೊಳ್ತಾರೆ, 2 ತಿಂಗಳ 3 ತಿಂಗಳು ಆ ಇದನ್ನು ತಗೊಂಡು ಆಮೇಲೆ ಅವ್ರು ಹೋಗ್ಬಿಡ್ತಾರೆ, ಮತ್ತು ಅದನ್ನು ಕಾಯಮಾಗಿ ಮಾಡೋದಿಲ್ಲ. ಆದರೆ ಭಾರತದಲ್ಲಿ ಅದನ್ನ ತುಂಬ ದುಷ್ಪರಿಣಾಮ ಇದೆ. ಹೀಗಾಗಿ ನಾನೊಂದು ಎಕ್ಸಿಬಿಷನ್ ಮಾಡ್ತೇನೆ ಬೆಂಗಳೂರಲ್ಲಿ. ಸೆಕ್ಸ್ ವರ್ಕರ್ಸ್ಗೆ ಲೀಗಲ್ ಬೌಂಡ್ರೀಸ್ ಬೇಕು, ಅವ್ರ ಮೆಡಿಕಲ್ ಚೆಕಪ್ ಎಲ್ಲ ಆಗಬೇಕು ಅನ್ನೋದು ನನ್ನ ಆಸೆ ಇರುತ್ತೆ. ಯಾಕೆ ಇರುತ್ತೆ ಅಂತ ಹೇಳಿದ್ರೆ, ಇದಕ್ಕೊಂದು ಮೂಲ ಕಾರಣ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿ ನಾನು ಸುಮಾರು 10, 15, 20 ವರ್ಷಗಳ ಹಿಂದೆ ನಾನು KR ರೋಡಲ್ಲಿ, ಸಾರಿ ನಮ್ಮ ಕೃಷ್ಣರಾಜ ಮಾರುಕಟ್ಟೆ ಇದೆಯಲ್ಲ, ಅಲ್ಲಿ ಸುಮಾರು ಸೆಕ್ಸ್ ವರ್ಕರ್ ಸೈಡ್ ನಿಲ್ತಾ ಇದ್ರು ರೋಡ್ ಸೈಡಲ್ಲಿ, ನೋಡಿರ್ಬೋದು ನೀವು ಗಮನಿಸಿದ್ರು. ಆಮೇಲೆ ಮೆಜೆಸ್ಟಿಕ್ಕಲ್ಲಿ ಸುಮಾರು ಕಡೆ ಬಸ್, ಅಲ್ಲಿ ಬಸ್ ಸ್ಟ್ಯಾಂಡ್ ಅಕ್ಕಪಕ್ಕ ಎಲ್ಲ ನಿಂತ್ಕೊಳ್ಳೋರು. ಬೇರೆ ಬೇರೆ ಊರಿನಿಂದ ಬಂದಂಥವ್ರು ಅಥವಾ ಇಲ್ಲಿ ಕೆಲ್ಸಕ್ಕೆ ಬಂದಂಥವ್ರು ಊರಿಗೆ ಹೋಗೋತ್ತಿಗೆ ಅವರು ಕರ್ನಾಟಕದ ಮೂಲೆ ಮೂಲೆಗೆ ಹೋಗುವತ್ತಿಗೆ ಮುಂದೆ ಹೋಗೋರು ಚೆನ್ನಾಗಿ ಎಣ್ಣೆ ಹೊಡೆಯೋರು. ಹೊಡೆದ ಕೂಡಲೇ ಇವ್ರಿಗೆ ಅವ್ರು ಯಾರಾದರೂ ನೋಡಿದ ಕೂಡಲೇ ಅವರೊಟ್ಟಿಗೆ ಇಮಿಡಿಯೇಟಾಗಿ ಇವ್ರಿಗೆ ಏನೋ ಒಂದು ಮಾಡ್ಕೋಬೇಕು.
ಆಗ ನಾನು ಯಾರ ಜೋಡಿ ಲೈಂಗಿಕ ಕ್ರಿಯೆಯಲ್ಲಿ ತೊಡ್ಕೊಳ್ತೇನೆ ಅಥವಾ ಇನ್ನೊಂದೇನು ಮಾಡ್ತೇನೆ ಅವ್ರಿಗೂ ಗೊತ್ತಿಲ್ಲ. ಪಾಪ ಆ ಹೆಣ್ಣು ಮಗಳುಗಳನ್ನು ಹೆದರ್ಸೋದು ಬೆದರಿಸೋದು ಇವರು ಆ ಟೈಮಲ್ಲಿ. ಅವಳು ಪಾಪ ಅವಳು ಹೊಟ್ಟೆ ಉಪಜೀವನ ಅಂತೇಳಿ ಅಲ್ಲಿ ನಿಂತಿರ್ತಾಳೆ. ಅವಳು ಕಷ್ಟ ಅವಳಿಗಿರುತ್ತೆ. ಮನೆಯಲ್ಲಿ ಸಾವಿರಾರು ಮನುಷ್ಯ ಅಂದಮೇಲೆ ಹುಟ್ಟಿದಾಗ ಕಷ್ಟ ಇರುತ್ತೆ. ನಾವು ಯಾವ ವೃತ್ತಿನೂ ಇದು ಅನ್ಬಾರ್ದು. ಮನುಷ್ಯ ತಾನು ಬದುಕುವುದಕ್ಕಷ್ಟೇ ಬದುಕು, ಎಲ್ಲಾನು ಮಾಡ್ಲಿಕ್ಕೂ ತಯಾರಾಗಿರ್ತಾನೆ ಕೊನೆ ಗಳಿಗೆಯಲ್ಲಿ. ಯಾಕಂದ್ರೆ ಅವನು ಊಟ ಮಾಡಿ ಬದುಕಬೇಕು, ಅವ್ನ ಮಕ್ಕಳನ್ನ ಸಾಕಬೇಕು, ಅದನ್ನು ತಪ್ಪು ಸರಿಯಲ್ಲ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರನ್ನ ಏನು ಮಾಡೋದು ಅಲ್ಲಿ ಮಾಡ್ತಾನೆ. ಅದನ್ನು ಅವನಿಗೇನಿದೆಯೋ ಅವಳಿಗೆ ಗೊತ್ತಿಲ್ಲ, ಅವಳಿಗೇನಿದೆಯೋ ಅವನಿಗೆ ಗೊತ್ತಿಲ್ಲ. ಫಸ್ಟ್ ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಅಲ್ಲಿಂದ ಏನು ಮಾಡ್ತಾನೆ, ಸೀದಾ ಊರಿಗೆ ಹೋಗ್ತಾನೆ. ಊರಿಗೆ ಹೋದ ನಂತರ ಅಲ್ಲಿ ನಿಷ್ಪಾಪಿ ಅವನ ಹೆಂಡತಿ ಮನೆಯಲ್ಲಿರ್ತಾಳೆ. ನನ್ನ ಗಂಡ ಬಂದ ಅಂತ ಖುಷಿ ಆಗ್ತಾಳೆ. ಖುಷಿಯಾಗಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ ಅವನಿಗೆ ಊಟ ಗೀಟ ಮಾಡ್ತಾಳೆ. ಅಲ್ಲಿ ಒಂದು ತಿಂಗಳ ಅವನ ಮನೇಲಿ ಇರ್ತಾನೆ. ಆವಾಗ ಅವಳನ್ನ ಫಿಸಿಕಲಿ ಕಾಂಟ್ಯಾಕ್ಟ್ ಮಾಡಿಬಿಡ್ತಾನೆ. ಅವನ ಹೆಂಡತಿ ನಾವು ನೋಡ್ತಾನೆ, ಅಲ್ಲಿ ನಾನು ಇದು ಮಾಡಿ ಬಂದಿದ್ದೀನಿ. ಅವಳಿಗೊಂದು ರೋಗ ಕೊಟ್ಟನ ಇತ್ತಂದ್ರೆ ಅಲ್ಲಿ ನಿಂತ್ರ ಹರಡಿತ್ತಂತ ಹೇಳಿದ್ರೆ ಇದು ಮನುಷ್ಯನ ಹತ್ರ ಈ ಜಾಗೃತಿ ಬರಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಕಡೆ ಒಂದು ಕೋಣನಕುಂಟೆಲಿ ಆ ಕಾಲದಲ್ಲಿ ಒಂದು ಕೇಸ್ ಆಗುತ್ತೆ. ಒಬ್ಳು HIV positive ಇರ್ತಾಳೆ, ಅವಳನ್ನ ತಗೊಂಡೋಗಿ ಒಂದು ರೂಮಲ್ಲಿ ಕೂಡ ಹಾಕ್ತಾರೆ ಒಬ್ರು. ಈ ರೀತಿ ದಂಧೆ ಮಾಡೋರು ಸುಮಾರು ಜನ ಇದ್ದಾರೆ. ಅವಳು ಪ್ರತಿ ಬರುವಂಥ ಕಸ್ಟಮರ್ ಅಂತ ಹೇಳ್ತಿರ್ತಾರೆ, ನನಗೆ ಇದೇ HIV positive ಇದೆ, ದಯವಿಟ್ಟು ನನ್ನ ಹತ್ರ ಸ್ವಲ್ಪ ದೂರ ಇರಿ, ನೀವೆಲ್ಲ ಮಾಡಬೇಡಿ ಈ ರೀತಿ ಅಂತ ಹೇಳ್ತಾಳೆ. ಏ ಪಾಸಿಟಿವ್ ಇದ್ದವ್ರು ಯಾರಾದ್ರೂ ಹೇಳ್ತಾರೆ ಅಂತ ಹೇಳಿ ಕಾಮಿಡಿಯಾಗೆ ಇದು ಮಾಡಿಬಿಡ್ತಾರೆ. ಕೊನೆಗೆ ಅದು ಅವಳು HIV positive ಇದೆಯಲ್ಲ, ಅದು ನೂರಾರು ಜನರಿಗೆ ಹಂಚಿ ಹೋಗಿರುತ್ತೆ. ಅದು ಜನ ನಂಬುದಿಲ್ಲ. ಯಾಕಂದ್ರೆ ಇವರಿಗೆ ನಮ್ಮ ಜನರಿಗೆ ಆ ಪರಿಸ್ಥಿತಿ ನಂಬುವಂಥ ಪರಿಸ್ಥಿತಿಯಲ್ಲೇ ಇರೋದಿಲ್ಲ. ಇದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಎಕ್ಸಿಬಿಷನ್ ಮಾಡ್ತೇನೆ. ಒಂದು 15 ವರ್ಷದ ಹಿಂದೆ ಒಂದು ಮೇ ಬಿ ಮಾಡ್ತೇನೆ ಎಕ್ಸಿಬಿಷನ್ ಮಾಡಿ ಇದ್ರ ಬಗ್ಗೆ ನೀವು ಜಾಗೃತಿ ಮೂಡಿಸಿ, ಈ ವೃತ್ತಿನ ನಿಲ್ಲಿಸು ಅಥವಾ ಇನ್ನೊಂದು ಮಾಡಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಅಂತಲ್ಲ. ನೀವು ಏನು ಮಾಡ್ತೀರಿ, ರಸ್ತೆಯಲ್ಲಿ ನಿಂತ್ಕೊಂಡಿರ್ತೀರಿ. ಇಂಡಿಯಾದಲ್ಲಿ ಏನಿದೆ ಅಂತ ಹೇಳಿದ್ರೆ ತುಂಬ ಇಲ್ಲೊಂದು ಅಪರೂಪದ ಒಂದು ಕಾನೂನು ನಮ್ಮ ದೇಶದಲ್ಲಿದೆ. ನಿಮ್ಗೆ ಇಸ್ಲಾಂ ರಾಷ್ಟ್ರಗಳಲ್ಲಿ ಈ ಕಾನೂನಿಲ್ಲ. ಇಸ್ಲಾಂ ರಾಷ್ಟ್ರಗಳಲ್ಲಿ ಏನಂತ ಹೇಳಿದ್ರೆ ನೀವು ಪರ ಹೆಂಗಸಿನೊಟ್ಟಿಗೆ ಸಂಬಂಧ ಇಟ್ಕೊಳ್ಳುವಾಗಿಲ್ಲ, ಅದು ನಿಷಿದ್ಧ. ಅಲ್ಲಿ ಅವಳ ಒಪ್ಪಿಗೆ ಇದೇನೋ ಇಲ್ಲೋ ಅದು ಗೊತ್ತಿಲ್ಲ, ಮದುವೆ ಆಗ್ಬೋದು ನೀವು, ಎಲ್ಲ ಮಾಡ್ಕೋಬೋದು.
ಬಹುಪತ್ನಿತ್ವ.
ಭಾರತದಲ್ಲಿ ಹಾಗಿಲ್ಲ, ಎರಡನೇ ಮದುವೆನ ಆಗುವಾಗಿಲ್ಲ, ಹೌದಾ? ಆದರೆ ನೀವು ವಯಸ್ಕಳು, ಅವಳು ವಯಸ್ಕಳಾಗಿದ್ರೆ, ಇಬ್ರಿಗೂ 21 ವಯಸ್ಸು ದಾಟಿರ್ಬೇಕು, ನೀವಿಬ್ರು ಸಂಬಂಧ ಬೆಳೆಸ್ಬೋದು. ಅವಳಿಗೆ ಒಪ್ಪಿಗೆ ಇತ್ತಂದ್ರೆ ನೀವು ಅವಳ ಮನೆಗೆ ಹೋಗ್ಬೋದು. ಆದ್ರೆ ರಸ್ತೆಯಲ್ಲಿ ನಿಂತ್ಕೊಂಡು ಸನ್ನೆ ಮಾಡುವಾಗಿಲ್ಲ, ಸನ್ನೆ ಮಾಡಿ ನೀವು ಕರೆಯುವಾಗಿಲ್ಲ ಬಾಬಾ ಅಂಥೇಳಿ. ಇದು ಏನಿದೆ ಭಾರತದಲ್ಲಿದೆ. ಇದು ಸುಮಾರು ನೀವು ಇಲ್ಲೆಲ್ಲ ಯಾರ್ಯಾರ್ದು ದೊಡ್ಡ ದೊಡ್ಡವ್ರದ್ದೆಲ್ಲ ಸುಮಾರು ಜನ ಟಿವಿಯಲ್ಲಿ ವಾದ ಮಾಡ್ತಾ ಇದ್ರು, ಅವರೊಟ್ಟಿಗೆ ಅವರಿದ್ರು ಅಂತ. ಹೆಣ್ಣು ಮಗಳ ಕಂಪ್ಲೇಂಟ್ ಕೊಟ್ಟರಷ್ಟೇ ಕಂಪ್ಲೇಂಟ್ ಲಾರ್ಜ್ ಆಗುತ್ತೆ,
ನನ್ನನ್ನು ಬಳಸ್ಕೊಂಡ.
ಬಳಸ್ಕೊಂಡ ಅಂಥೇಳಿ ಸುಮಾರು ಕೇಸ್ ಬಿದ್ದೋಗ್ತವೆ. ಯಾಕಂದ್ರೆ ಇದಕ್ಕೆ ಏನೋ ಒಂದು ಆವತ್ತಿನ ಟೈಮ್ ಇಲ್ಲೆಲ್ಲ ನಿಮ್ಮ ಬೆಂಗಳೂರು ಅಕ್ಕಪಕ್ಕ ಆಗಿದಂಥ ದೊಡ್ಡ ದೊಡ್ಡ ಕೇಸ್ಗಳು ಟಿವಿಯಲ್ಲೆಲ್ಲ ನೋಡಿರ್ತಿರೋದೆಲ್ಲ, ಲೈವ್ ಎಲ್ಲ ಶೋ ನೋಡಿರ್ತೀರಲ್ಲ, ಅದರಲ್ಲಿ ಕೇಸ್ ಆಗುತ್ತೆ ಅಂತಿದ್ರೆ. ಆದರೆ ಅಲ್ಲಿ ಹೆಣ್ಮಕ್ಳೆಲ್ಲ ಕೇಸ್ ಕೊಡೋದಿಲ್ಲ ಯಾರು. ಯಾಕಂದರೆ ಹೆಣ್ಮಗಳು ವಯಸ್ಸುಗಳಾಗಿದ್ರು ಹುಡುಗಿ, ಅವಳು ಅವನು ವಯಸ್ಕನಾಗಿದ್ರೆ ಮುಗಿದೋಯ್ತು. ಹೀಗಾಗಿ ನಮ್ಮಲ್ಲಿ ಪಾರ್ಟ್ಲಿ ಅದು ಇದು ಅಂತಾರೆ, ಅದಕ್ಕೆ ಲೀಗಲ್ ಅಂತಾರೆ, ಪಾರ್ಟ್ಲಿ ಲೀಗಲ್ ಅಂತಾರೆ.
ಹೀಗಾಗಿ ಈ ವೃತ್ತಿ ಇರುವತ್ತಿಗೆ ನೀವು ಯಾಕೆ ಆ ವೃತ್ತಿಗೆ ಒಂದು ಲೀಗಲ್ ಬೌಂಡ್ರಿ ತರಬಾರ್ದು, ಅವ್ರ ಹತ್ರ ಜಾಗೃತಿ ಯಾಕೆ ಮೂಡಿಸ್ಬಾರ್ದು, ಎಲ್ಲ ಕಡೆನೂ ಬೋರ್ಡ್ ಯಾಕೆ ಹಾಕಬಾರ್ದು, ಹೋಲ್ಡಿಂಗ್ಸ್ ಹಾಕಬಾರ್ದು? ಸರ್ಕಾರದ ಆದ್ಯ ಕರ್ತವ್ಯ, ನಮ್ಮ ಟ್ಯಾಕ್ಸ್ ಹಣದಿಂದ ತೊಳ್ತಾರೆ ಇವರು ಇಂಥ ವಿಷಯಗಳಲ್ಲಿ. ಯಾಕೆಂದರೆ ಟಿವಿಗಳಲ್ಲಿ ಚರ್ಚೆ ಆಗೋದು ಬೇರೆ ಬೇರೆ ಆಗ್ತವೆ, ಇದನ್ನ ಯಾಕೆ ಮಾಡೋದಿಲ್ಲ? ಇದಕ್ಕೊಂದು ಲೀಗಲ್ ಬೌಂಡ್ರಿ ಅಂತ ತರಬೇಕು. ಅವ್ರಿಗೊಂದು ಒಂದು NGO ಇಡುತ್ತೀರೋ ಅಥವಾ ಸರ್ಕಾರದಿಂದ ಅವ್ರ ಕ್ಲಾಸಸ್ ಮಾಡ್ತಿರೋ, ಈ ರೀತಿ ಮಾಡಿದಾಗ ಏನಾಗುತ್ತೆ, HIV ಅನ್ನೋದು ನಮ್ಮ ದೇಶದಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ನಾವೇನೋ ಮೂರನೇ ಏನೋ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ಇವತ್ತು ಜಗತ್ತಲ್ಲಿ. ನಾವು ಇದನ್ನು ಅರ್ಥ ಮಾಡ್ಕೋಬೇಕು ಫಸ್ಟಿಗೆ ಯಾಕೆ ಆಯ್ತು ಅಂಥೇಳಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಒಂದು ದೇಶದ ಕತೆ ಹೇಳಿದೆ, ನೆದರ್ಲ್ಯಾಂಡ್ ಅಂತೇಳಿ. ಆ ಒಂದು ವೃತ್ತಿ ಆ ರೀತಿ ನಡೆಯುತ್ತೆ, ಲೈಂಗಿಕ ವೃತ್ತಿ ಆ ರೀತಿ ನಡೆಯುತ್ತೆ. ಆ ವೃತ್ತಿ ನಡೆಯೋತ್ತಿಗೆ ಅಲ್ಲಿ 0.0% ಆ HIV ಇಲ್ಲ. ಎಲ್ಲಿ? ನೆದರ್ಲ್ಯಾಂಡಲ್ಲಿ ಇಲ್ಲ, ಆಮ್ಸ್ಟರ್ಡ್ಯಾಮಲ್ಲಿ ಅಂತ ಹೇಳಿದ್ರೆ ಅದನ್ನು ಓಪನ್ ಆಗಿ ಅದಕ್ಕೆಲ್ಲಾನು ಅವ್ರು ಬರೆದು ಬಿಟ್ಟಿದ್ದಾರೆ. ತುಂಬ ವಿಚಿತ್ರ ಅಂದ್ರೆ ಆ ನೆದರ್ಲ್ಯಾಂಡ್ ಆಮ್ಸ್ಟರ್ಡ್ಯಾಮ್ ಹೇಗಿದೆ ಅಂದರೆ ಎಲ್ಲ ಡ್ರಗ್ಸು ಅಲ್ಲಿ ಸಿಗುತ್ತೆ. ಇಲ್ಲೆಲ್ಲ ಬ್ಯಾನ್ ಡ್ರಗ್ಸ್ ಇದಾವಲ್ಲ ಅಲ್ಲಿ ಸಿಗುತ್ತೆ. ಆದ್ರೆ ಅಲ್ಲಿ ಒಂದು ದೊಡ್ಡ ಬೋರ್ಡ್ ಹಾಕ್ಬಿಟ್ಟಿರ್ತಾನೆ, ಇದನ್ನ ತಿನ್ನಿ ಅಂದ್ರೆ ನೀನು ಸಾಯ್ತೀಯ ಅಂತ ಹೇಳಿ.
ಬಟ್ ನಮ್ಮಲ್ಲಿ ಸಿಗರೇಟ್ ಕಿಲ್ಸ್, ಮದ್ಯಪಾನ ಸಾವು ಕೊಡುತ್ತೆ ಅಂದರೆ ಕುಡಿತಾನೆ ಇರ್ತಾರೆ, ಸಿಗುತ್ತೆ.
ಅದಲ್ಲ, ಅದು ನಿಮ್ಗೆ ಅದೊಂದು ಜಾಗೃತಿ ಮೂಡಿಸ್ತೀರಾ ನೀವು ಸುಮಾರು ವಿಷಯಗಳಲ್ಲಿ. ಅಲ್ಲಿ ಏನಾಗುತ್ತೆ, ಡ್ರಗ್ಸೇ ತೊಗೊಳೋರಿಲ್ಲ ಅಲ್ಲಿ.
ಬಟ್ ಎಲ್ಲ ಸಿಗೋಕ್ಕೆ ಅವಕಾಶ ಇದೆ,
ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ ಯಾಕೆ ನಾವು ಕೇಳಿದ್ವಿ, ಯಾಕೆ ಇಟ್ಟಿದ್ದೀರಾ ಅಂತೇಳಿ. ಇದನ್ನ ನೀವು ಮುಚ್ಚಿ ಕೊಟ್ಟರೆ, ಕೈ ಮುಚ್ಚಿ ಕೊಟ್ಟಾಗ ಜನ 10 ಜನ ನೋಡ್ತಾರೆ, ನಿಮ್ಗೆ ಓಪನ್ ಆಗಿ ಕೊಟ್ಟರೆ ಯಾರೂ ನೋಡೋದಿಲ್ಲ, ಏನೋ ಕೊಡ್ತಾ ಇದ್ದಾರೆ ಬಿಡು ಅಂತೇಳಿ, ಕುತೂಹಲನೇ ಇರೋದಿಲ್ಲ.
ಕುತೂಹಲನೇ ಇರಲ್ಲ ಅದ್ರ ಬಗ್ಗೆ.
ಹೀಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ವಿಷಯ ಇದೆಯಲ್ಲ, ಇಲ್ಲಿ ನಮ್ಮಲ್ಲಿ ಸುಮಾರು ವಿಷಯಗಳು ಈ ಥರ, ಅಂದರೆ ಈ ಒಂದು ಲೈಂಗಿಕ ವೃತ್ತಿ ಬಗ್ಗೆ ನಾನು ಹೇಳಿದೆ, ಈ ರೀತಿ ಸುಮಾರು ಮುಚ್ಚಿ ನಡೆಯೋದ್ರಿಂದ ಇದರಿಂದ ತುಂಬ ಇದರ ಅಡ್ಡ ಪರಿಣಾಮಗಳು ಜಾಸ್ತಿ ಇರ್ತವೆ ಮನುಷ್ಯರ ಮೇಲೆ. ಅದಕ್ಕೋಸ್ಕರ ಒಂದು ಇದು ಮಾಡಿ ಅಂಥೇಳಿ ಆಗ ನಿಸಾರ್ ಅಹ್ಮದ್ ಅವರು ಅದು ಇನಾಗ್ರೇಟ್ ಮಾಡಿದ್ದಾರೆ ಎಕ್ಸಿಬಿಷನ್. ಅವರು ತಮ್ಮ ಹೇಳಿಕೆ ಕೊಟ್ಟ ನಂತರ ನೆಕ್ಸ್ಟ್ ಡೇ ಭಾರಿ ರಾಜ್ಯದಲ್ಲಿ ಸ್ಟ್ರೈಕ್ ಆಗಿಬಿಡ್ತಿದ್ದು, ಹೋರಾಟ ಮಾಡಿಬಿಟ್ರು ಕೆಲವೊಬ್ರು. ಅಂದರೆ ಅವ್ರು ಆ್ಯಕ್ಚುಲಿ ಹೇಳಿದ್ದು ಇದು ಮೆಡಿಕಲ್ ಇದರಲ್ಲಿ ತನ್ನಿ ಅಂತ ಹೇಳಿ, ಏನು ಅಂದರೆ ಅವ್ರನ್ನ ಇದು ಮಾಡಿ ಜಾಗೃತಿ ಮೂಡಿಸಿ ಅಂಥೇಳಿ. ಅದು ತುಂಬ ದೊಡ್ಡ ಸುದ್ದಿ ಆಗಿಬಿಡ್ತಿದ್ದು ಅವತ್ತು. ಇಡೀ ಒಂದು ದಿವಸ TV ಚರ್ಚೆ ಇತ್ತಿದ್ದು ಪೂರ್ತಿ. ಅಯ್ಯೋ ಈ ರೀತಿ ಹೇಳ್ಬಿಟ್ರು, ಆ ರೀತಿ ಆಗಿಬಿಡುತ್ತೆ, ಈ ರೀತಿ ಆಗಿ, ಆ ರೀತಿನೂ ಆಗೋದಿಲ್ಲ, ಈ ರೀತಿನೂ ಆಗೋದಿಲ್ಲ. ಈಗ ನೀವೆಲ್ಲ ನೋಡ್ತಿಲ್ಲ ಎಷ್ಟೆಷ್ಟು ಜನರದ್ದು ಸಿಡಿಗಳು ಎಷ್ಟು ಹೊರಗೆ ಬರ್ತವೆ, ಏನಾಗುತ್ತೆ ಅಂಥೇಳಿ. ಯಾಕಂತ ಹೇಳಿದರೆ ಮೊದಲು ಇಲ್ಲಿ ಕೆಲಸ ಆಗಬೇಕಾದ್ರೆ ನಾವು ಫಸ್ಟ್ ಹೆಣ್ಮಕ್ಳನ್ನ ಬಚಾವ್ ಮಾಡಬೇಕು. ಫಸ್ಟ್ ನಾವು ಅದಕ್ಕೆ ಫಸ್ಟ್ ಪ್ರಾತಿನಿಧ್ಯ ಕೊಡಬೇಕು. ಆ ನಂತರ ಅದು ಅವ್ರವ್ರ ಆಯ್ಕೆಗಳು ಬೇರೆ ಬೇರೆ ಇರ್ತಾವೆ, ಅದು ನಮ್ಗೆ ಗೊತ್ತಿಲ್ಲ. ಬಟ್ ಅದರಿಂದ ಬಚಾವ್ ಮಾಡ್ಬೇಕಾದ್ರೆ ಹೇಗೆ ಮಾಡ್ಬೇಕು? ಯಾಕಂತ ಹೇಳಿದ್ರೆ ಪಾಪ ನಿಷ್ಪಾಪಿ ಎಲ್ಲೋ ಒಂದು ಊರಲ್ಲಿ ಇದ್ದಾಳೆ ಪಾಪ ಹೆಣ್ಮಗಳು, ಇವನಿಲ್ಲಿ ಏನೋ ಒಂದು ಚಿಕ್ಕ ತಪ್ಪು ಮಾಡಿದಕ್ಕೆ ಅವಳು ಸಾಯ್ಬೇಕಾ? ಎಷ್ಟೋ ಸುಸೈಡ್ಗಳಾಗಿದ್ದಾವೆ ನಮ್ಮ ರಾಜ್ಯದಲ್ಲಿ, ಇವು ಬೆಳಕಿಗೆ ಬರೋದಿಲ್ಲ. ಯಾಕಂದ್ರೆ ಅವ್ರು ಹೋದ ಕೂಡಲೇ ಹಾಸ್ಪಿಟ್ಲಲ್ಲಿ ಹೇಳ್ತಾರೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗ್ತಾರೆ, ನಿನ್ಗೆ ಇದಿದೆಯಮ್ಮ, ನೀನು ಸತ್ತೋಗ್ಬಿಡ್ತೀಯ ಅಂತ ಹೇಳಿ. ಹೇಳೋಳಗೆ ಬುದ್ಧಿನೇ ಇರೋದಿಲ್ಲ. ಆ್ಯಕ್ಚುಲಿ ಹೇಳೋತ್ತಿಗೆ ಹಾಗೆ ಹೇಳುವಾಗಿಲ್ಲ ಅದನ್ನು.
HIV ಬಗ್ಗೆ.
ಸೊ ಈ ಸಮಸ್ಯೆಗೋಸ್ಕರನೇ ಆ ಒಂದು ನಾನು ಎಕ್ಸಿಬಿಷನ್ ಮಾಡ್ತೀನಿ. ಅದು ತುಂಬ ಸುದ್ದಿ ಆಗಿಬಿಡುತ್ತೆ. ಅದು ಸ್ವಲ್ಪ ಸ್ಟ್ರೈಕ್ಗಳಾಗ್ತವೆ, ನಿಸಾರ್ ಅಹ್ಮದ್ ಹಾಗೆ ಹೇಳಿದರು ಹೀಗೆ ಹೇಳಿದ್ರು ಅಂತೇಳಿ, ದೊಡ್ಡ ಕವಿಯಾಗಿ ಈ ರೀತಿ ಮಾತಾಡಿಬಿಟ್ರು ಅಂತೇಳಿ. 2014ರಲ್ಲಿ ಆಗುತ್ತೆ ಇದು ಈ ಕತೆ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಓದು ಮನುಷ್ಯನ ಪ್ರಜ್ಞೆಯನ್ನ ಸೂಕ್ಷ್ಮಗೊಳಿಸುತ್ತೆ ಮತ್ತು ಕೂತಲ್ಲಿಯೇ ಲೋಕಜ್ಞಾನ ಮಾಡಿಸುತ್ತೆ. ಓದೋಣ, ಪ್ರಜ್ಞಾವಂತರಾಗೋಣ.